ಇಟ್ಟಿದ್ದೀವಿ.
ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಮೈಸೂರಿನ ಮೇನ್ ಮಹಾರಾಣೀಸ್ ಅಂತ ಹೇಳ್ತೀವಿ. ಆ ಮೇನ್ ಮಹಾರಾಣೀಸ್ ಪ್ರಾಂಶುಪಾಲರು ಮಾಡಿರುವಂತಹ ಭ್ರಷ್ಟಾಚಾರ ಅನ್ನುವಂಥದ್ದು ಇವಾಗ ಹೃತಿಕ್ ಆರೋಪ ಮಾಡ್ತಿರೋ ಮಾಸ್ಟರ್ಗಳೇ ಕಳ್ಳರ ಆಗ್ಬಿಟ್ರೆ ಮಕ್ಳು ಏನ್ ಬುದ್ಧಿ ಕಲಿತಾರೆ ಅಂತ.
ಆಗ್ತಿದೆ. ಕಳ್ಳರಾಗ್ಬಿಟ್ರೆ ಏನ್ ಬುದ್ಧಿ ಕಲೀತಾರೆ?
ಹಾ ಹ್ಮ್
ಗುರುಗಳೇ ಕಳ್ಳರಾದ್ರೆ ಈ ಗ್ರಾಂಟ್ಗಳು ಬಿಡುಗಡೆ ಆದ್ಮೇಲೆ ಅದಕ್ಕೆ ಲೆಕ್ಕ ಪುಕ್ಕ ಇಲ್ವಾ?
ಹ್ಮ್
ಚಿಕ್ಕ ಕಳ್ಳನ್ನ ಸೇಫ್ ಮಾಡಕ್ಕೆ ದೊಡ್ಡ ಕಳ್ಳ, ಅವನ್ನ ಸೇಫ್ ಮಾಡಕ್ಕೆ ಇನ್ನೊಬ್ಬ ಕಳ್ಳ, ಹಾ ದೊಡ್ಡ ಕಳ್ಳ, ದರೋಡೆಕೋರ ಗೂಡ್ಸ್.
ಹ್ಮ್ ಇನ್ನೊಬ್ಬ ದೊಡ್ಡ ಕಳ್ಳ, ಅವನು ಸೇಫ್ ಮಾಡಕ್ಕೆ ಇನ್ನೊಬ್ಬ ದೊಡ್ಡ ದರೋಡೆಕೋರ ಅದಕ್ಕೆ.
ಹಾ ಇಲ್ಲೇನಾಗುತ್ತೆ, ಯಾರೋ ಒಬ್ಬ ತರ್ತಾನೆ, ಏನೋ ಮಾಡ್ತಾನೆ, ಎಂಟ್ರಿನೇ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಮೆಟೀರಿಯಲ್ ನಾವು ಪರ್ಚೇಸ್ ಮಾಡಿದಾಗ ಅದನ್ನ ನಾವು ಮ್ಯಾಂಡೇಟ್ರಿ ಎಂಟ್ರಿ ಮಾಡಬೇಕು, ಎಂಟ್ರಿ ಮಾಡಲ್ಲ.
ಹ್ಮ್ ಹ್ಮ್ ಹೌದು. ಓಕೆ, ಎಷ್ಟು ಥಿಂಗ್ಸ್ ಬಂತು ಅಂತ ಎಂಟ್ರಿ ಮಾಡಲ್ಲ, ಬಿಲ್ಲಲ್ಲೂ ಕೂಡ ಜಿ ಎಸ್ ಟಿ ಇರಲ್ಲ, ಬಟ್ ಪರ್ಚೇಸ್ ಆಗುತ್ತೆ, ದುಡ್ಡು ಅಂತೂ ಕಟ್ಟಾಗುತ್ತೆ
ಇದಕ್ಕೆ ಸರ್ ಇಲ್ಲಿ ಇವ್ರು ಹೆಂಗ್ ಎಂಟ್ರಿ ಮಾಡಲ್ಲ, ಇರಲ್ಲ. ಕಟಾಯಿಸಿದೀವಿ, ಕಟ್ ಮಾಡಿದೀವಿ ಅಂತ ಹೇಳ್ತಾರೆ, ಕಟ್ ಆಗಿರುತ್ತೆ.
ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕಟ್ಟಾಗಿರುತ್ತೆ. ಕಳ್ತನ ಜಾಸ್ತಿ ಆಗ್ತಿರೋದು ಕಳ್ಳರಿಂದ ಅಲ್ಲ, ಕಳ್ತನವನ್ನು ನೋಡಿಕೊಂಡು ಸುಮ್ಮನೆ ಇರೋರಿಂದ. ಹ್ಮ್
ಅಧಿಕಾರಿಗಳಿಗೂ ನಾವು ಮೇಯ್ದಿದ್ದೇ ಹುಲ್ಲು, ನಾವು ನಡೆದಿದ್ದೇ ದಾರಿ ಅಂದಂಗೆ ಆಗಿದೆ.
ಕರೆಕ್ಟ್.
ಕಾಲೇಜ್ನ ಕೆಳಗಾಕ್ತದಲ್ದೇನೆ ಗೌರ್ಮೆಂಟ್ ಬೊಕ್ಕಸದ ಹಣಕ್ಕೂ ಇವರು ನಷ್ಟ ಉಂಟು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ವೈಲೇಷನ್ ಆಯ್ತು ಅಂದ್ರೆ ಮೂರು ವರ್ಷದ ಕಾಲ ಜೈಲು ಶಿಕ್ಷೆ, ಅದ್ರ ಜೊತೆಗೆ five thousand rupees fine.
ಹ್ಮ್ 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 Okay, ಇಂಥ ಕೇಸ್ಗೆ
ಕೇಸ್ಗಳಿಗೆ ಅಂದ್ರೆ ಇವ್ರಿಗೆ ಎಂಡ್ ಹೆಂಗಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಕರೆಕ್ಟ್, ಅಲ್ಲಿ ನಿಲ್ಲಿಸಿದಾಗ ಮಾತ್ರ ಗೊತ್ತಾಗತ್ತೆ.
ನಮಗ್ ಗೊತ್ತಿದೆ, ನಾನು ಹೆಂಗ್ ನಮಗ್ ಗೊತ್ತಾಗತ್ತೆ ನಾವ್ ಹೆಂಗ್ ಎಂಡ್ ಮಾಡ್ತೀವಿ.
ಹಾಂ ಹಾಂ ಭ್ರಷ್ಟಾಚಾರ ಜಾಸ್ತಿ ಆಗ್ತಿರೋದು ಭ್ರಷ್ಟಾಚಾರಿಗಳಿಂದ ಅಲ್ಲ, ಭ್ರಷ್ಟಾಚಾರನ ನೋಡಿಕೊಂಡು ಸುಮ್ಮನಿರುವಂಥ ಅದು ಆಕ್ಷನ್ ತಗೊಳ್ಳದೆ, ಆಕ್ಷನ್ ತಗೊಳ್ಳುವಂಥ ಅಧಿಕಾರ, ತಾಕತ್ತು, ನರ ಇದ್ರೂ ಕೂಡ ಆಕ್ಷನ್ ತಗೊಳ್ದಿರೋಂಥ ಮೇಲಧಿಕಾರಿಗಳಿಂದ. ಹ್ಮ್
ಇದನ್ನ ಕೇಸ್ ಫೈಲ್ ಮಾಡಕ್ ಆಗಲ್ಲ ಅಂತ ಬಿಟ್ರೆ ಇದನ್ನ ಯಾವ ಹಂತಕ್ಕೆ ಬೇಕಾದ್ರೆ ತಗೊಂಡೋಗೋ ಕೌಶಲ್ಯತೆ ಇದ್ಮೇಲೆ ತಗೊಂಡು ಹೋಗೇ ಹೋಗ್ತೀವಿ.
ಹ್ಮ್ ಹಿಂಗೆ ಎಷ್ಟು ದಿನಗಳಿಂದ ಇದನ್ನು ತೆಗಿತಾ ಇದ್ದೀರಾ ನೀವು ಅಂತ ಕೊಡ್ತಾರಾ ಈ ಕಳ್ಳಧಿಕಾರಿಗಳು?
ಸರಿ, ಏನ್
ಜಡ್ಜ್ಗಳು ಕೂಡ ಜಡ್ಜ್ಮೆಂಟ್ ಎಲ್ಲ ನಾನು ಕೂಡ ನೋಡ್ತಾ ಇರ್ತೀನಿ ಇದೆ. ಸೊ ನಿಮ್ಮಂಥ ಲಾಯರ್ಗಳು ಸರಿಯಾಗಿ ವಾದ ಮಾಡ್ತು ಅಂದರೆ ಅವರು ಸರಿಯಾಗಿ ಏಟ್ ಬೀಳುತ್ತೆ. ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾವು ಸರ್ಕಾರದ ಹಣವನ್ನು ಎಷ್ಟೋ ಬಾರಿ ಉಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಸರ್ಕಾರದ ಹಣ ಲೂಟಿ ಆಗ್ತಿದೆ, ದರೋಡೆ ಆಗ್ತಿದೆ, ಕಳ್ಳ ಅಧಿಕಾರಿಗಳು, ವೈಟ್ ಕಾಲರ್ ಕ್ರಿಮಿನಲ್ಗಳು ಸರ್ಕಾರದ ಹಣ ಲೂಟಿ ಮಾಡ್ತಿದ್ದಾರೆ. ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಇನ್ನೂ ಶ್ರೀಮಂತರಾಗೇ ಹೋಗ್ತಾ ಇದ್ದಾರೆ ಅಂತ ಪದೇ ಪದೇ ಸುದ್ದಿ ಮಾಡ್ತಾನೆ ಇರ್ತೀವಿ. ಕೆಲವ್ರಿಗೆ ಶಿಕ್ಷೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ಬಟ್ ಅದು ನಮ್ಮ ಕರ್ತವ್ಯ ಅಂತ ನಾವು ಬಿಡಲ್ಲ. ನೋಡಿ, ಇವತ್ತು ಬಂಡಲ್ ಬಂಡಲ್ ಗಟ್ಟಲೆ ಒಂದಷ್ಟು ದಾಖಲೆಗಳೆಲ್ಲ ಇಟ್ಕೊಂಡಿದ್ದೀವಿ. ಮೈಸೂರಿನಲ್ಲಿ ನಡೆಯುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆಯುವಂಥ ಕೆಲವು ಲೆಕ್ಚರ್ಸ್ಗಳು, ಕೆಲವರು ಪ್ರಾಂಶುಪಾಲರುಗಳು ಲಕ್ಷ ಲಕ್ಷ ನಿಮ್ ನಿಮಿಷ ನಿಮಿಷಕ್ಕೆ ದುಡ್ಡು ಬರುತ್ತೆ ಅವ್ರಿಗೆ, ಹಣ ಬರುತ್ತೆ, ಸಂಬಳ ಬರುತ್ತೆ. ಅಂಥವರೆಲ್ಲ ಇವತ್ತು ಸರ್ಕಾರದ ಹಣ ಹೆಂಗೆಲ್ಲ ಚೀಟ್ ಮಾಡ್ತಾರೆ, ಮೋಸ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಅಡ್ವೊಕೇಟ್ ಹತ್ರ ಕೂಡ ಮಾತಾಡಿಸ್ತೀನಿ. ಒಂದಷ್ಟು ಡಾಕ್ಯುಮೆಂಟ್ ಅವರು ಕೂಡ ಇಟ್ಕೊಂಡಿದ್ದಾರೆ, ನಮ್ಮ ಸ್ಟುಡಿಯೋಗೆ ಬಂದರೆ ಅವರು ಮಾತಾಡಿಸುವ. ರಿತಿಕ್ ಅವರೇ, ಈಗ ಕಾಲೇಜ್ ಪ್ರಾಂಶುಪಾಲರು, ಸೊ ಕಾಲೇಜ್ ಪ್ರಾಂಶುಪಾಲ ಅಂತ ಮಕ್ಕಳಿಗೆ ಬುದ್ಧಿ ಹೇಳೋಂಥವ್ರು, ಪಾಠ ಹೇಳೋರಂಥವ್ರು, ನೀವು ಈ ದಾರಿಗೆ ತಪ್ಪು ದಾರಿಗೆ ಹೋಗ್ಬಿಡಿ ಅನ್ನೋರು, ಅವರೇ ತಪ್ಪು ದಾರಿಗೆ ಹೋಗಿ ಅವರೇ ಹಣನ ಲೂಟಿ ಮಾಡಿ ಅವರೇ ಸರ್ಕಾರದ ಹಣನ ಈ ಥರ ತಿನ್ನೋಕೆ ಶುರು ಮಾಡಿದ್ರೆ ಯಾರು ಕಂಪ್ನಿ ಏನು ಮಾಡೋದು ನಾವು? ಮಹಾರಾಣಿ ಕಾಲೇಜು ಒಂದಷ್ಟು ದಾಖಲೆಗಳು ಇಟ್ಕೊಂಡು ಬಂದಿದ್ದೀರಿ, ಓಕೆನಾ?
ನಾ ಹಾ ಈಗ ಏನಾಗಿದೆ ಅಂದ್ರೆ ಸರ್, ನಿಮ್ಮ ಮುಂಚೆ ಒಂದು ಎಪಿಸೋಡಲ್ಲೂ ನಾನು ಕೂಡ ಮಾತಾಡಿದ್ದೀನಿ right to information act two thousand five ಬಗ್ಗೆ, ಮಾಹಿತಿ ಹಕ್ಕು ಅಧಿನಿಯಮ ಬಗ್ಗೆ ನಾನು ಕೂಲಂಕುಷವಾಗಿ ಏನಕ್ಕೆ ಬಳಸ್ತೀವಿ ಅಂತ ಹೇಳಿದ್ದೀನಿ.
ಎಸ್, ಹಾಂ, okay, ಹೌದು, ಹ್ಞೂ, ಹೌದು, ಹ್ಞೂ
ನಾ ಈ ಒಂದು ಸರ್ಕಾರಿ ಕಾಲೇಜುಗಳ ಮೇಲೆ ನಾನು ಯಾಕೆ ಆರ್ ಟಿ ಐಗಳು ಹಾಕಿದ್ದೀನಿ ಅಂತಂದರೆ, ಬರೀ ಈಗ ಪಾಲಿಟಿಕ್ ಪಾಲಿಟಿಕ್ಸು ಅವು ಇವು ಕಾರ್ಪೊರೇಷನ್ಸ್ ಅವೆಲ್ಲ ಒಂದಿದು.
ಹ್ಞೂ ಹ್ಞೂ ಓಕೆ.
ನಮ್ಮ ಮೇಜರ್ ಡೆವಲಪ್ಮೆಂಟು ಒಂದು ಈಗ ಬರೋ ಪೀಳಿಗೆಗೆ ನಮಗೆ ಮೇಜರ್ ಪಿಲ್ಲರ್ ಆಗಿ ನಿಂತಿರೋದು ಎಜುಕೇಷನ್.
ಹ್ಞೂ
ಈ ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನಲ್ಲೇ ಇಷ್ಟು ಕರಪ್ಷನ್ ಆದರೆ ಎಲ್ಲೋಗ್ತಾರೆ?
ಹೌದು ಹೌದು. ಹ್ಞೂ ಕರೆಕ್ಟು.
ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಈಗ ಹೆಂಗಾಗ್ತಿದೆ, ಕಳ್ಳರಾಗ್ಬಿಟ್ರೆ ಏನು ಬುದ್ಧಿ ಕಲೀತಾರೆ?
ಈ ಮಾಸ್ಟರ್ಗಳೇ ಕಳ್ಳರ ಆಗ್ಬಿಟ್ರೆ ಮಕ್ಳು ಏನು ಬುದ್ಧಿ ಕಲಿತಾರೆ ಅಂತ. ಹಾಂ.
ಗುರುಗಳೇ ಕಳ್ಳರಾದ್ರೆ. ಈಗ ನನ್ನ ಸರ್ಕಾರಿ ಕಾಲೇಜುಗಳಿಗೆ ಸರ್ ನಾನು ಕೇಳಿರೋದಿಷ್ಟು, ಈಗ ಸರ್ಕಾರಿ ಎಲ್ಲ ಮೋಸ್ಟ್ ಆಫ್ the ಕಾಲೇಜಸ್ಗೆ ಅನುದಾನಗಳು ಬಿಡುಗಡೆ ಆಗ್ತವೆ, ಗ್ರ್ಯಾಂಟ್ಗಳು.
ಹ್ಞೂ ಹ್ಞೂ ಹ್ಞೂ
ಈ ಗ್ರ್ಯಾಂಟ್ಗಳು ಬಿಡುಗಡೆ ಆದಮೇಲೆ ಅದಕ್ಕೆ ಲೆಕ್ಕ ಪುಕ್ಕ ಇಲ್ವಾ?
ಹ್ಞೂ
ಹೆಂಗೆ ಇಷ್ಟ ಬಂದಂಗೆ ಖರ್ಚು ಮಾಡ್ಬೋದಾ?
ಹ್ಞೂ ಹ್ಞೂ
ಇಷ್ಟ ಬಂದಂಗೆ ಲೆಕ್ಕ ಬರಿಬೋದಾ?
ಇಲ್ಲ, ಹಂಗಾಗಂಗಿಲ್ಲ.
ಹಾಂ, ಇಲ್ಲಿ ಹೆಂಗಾಗಿದೆ ಅಂದರೆ ಚಿಕ್ಕ ಕಳ್ಳನ್ನ ಸೇಫ್ ಮಾಡೋಕ್ಕೆ ದೊಡ್ಡ ಕಳ್ಳ, ಅವನ್ನ ಸೇಫ್ ಮಾಡೋಕೆ ಇನ್ನೊಬ್ಬ ಕಳ್ಳ, ಹಾಂ, ದೊಡ್ಡ ಕಳ್ಳ, ದರೋಡೆಕೋರ.
ಹ್ಞೂ ಹ್ಞೂ ಇನ್ನೊಬ್ಬ ದೊಡ್ಡ ಕಳ್ಳ, ಅವನು ಸೇಫ್ ಮಾಡಕ್ಕೆ ಇನ್ನೊಬ್ಬ ದೊಡ್ಡ ದರೋಡೆಕೋರ. ಹಾಂ ಹಾಂ
ಹಾಂ, ಇಲ್ಲಿ ನಾವು ಸುಮ್ಮನೆ ಆರ್ ಟಿ I ಹಾಕೊಂಡ್ರೆ ಬೇಕಾಗಿದ್ದ ಮಾಹಿತಿ ಹಾಕೋದು, ಮೂವತ್ತು ದಿವಸದಲ್ಲಿ ಕೊಡಬೇಕು ಅನ್ನೋದು ಪ್ರಾವಿಷನ್ ಫೈ ಹೇಳುತ್ತೆ ಆರ್ ಟಿ ಐಲಿ.
ಹ್ಞೂ ಹ್ಞೂ ಹ್ಞೂ
ಇವರು ಆ್ಯಕ್ಚುಲಿ ಸ್ಪೀಕಿಂಗು ಆರ್ ಟಿ ಐಲಿ ತರ್ಟಿ ಡೇಸ್ ಎಲ್ಲ mandatory.
ಹ್ಞೂ ಹ್ಞೂ
Within one week of receipt of the application they have to send us a notice regarding ಇಷ್ಟು ಅಮೌಂಟ್ ಆಗಿದೆ, ನೀವು ಕಟ್ಟಬೇಕು, ಅದಾದಮೇಲೆ ನೀವು ಮಾಹಿತಿ ತಗೊಳ್ಳಿ.
ಹ್ಞೂ ಹ್ಞೂ
ಇವ್ರು ಅದನ್ನು ಮೂವತ್ತು ದಿನ ಎರಡು ದಿವಸ ಎಳ್ಕೊಂಡು ಹೋಗ್ಬಿಟ್ಟು ಮೂ ಕೊಡ್ತಾರೆ.
ಅಲ್ಲಿವರೆಗೂ ಹೇಳ್ಕೊಂಡು ಹೋಗ್ತಾರೆ, ಅದಾದ್ಮೇಲೆ ಕೊಡ್ತಾರೆ. ಹ್ಞೂ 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 ಹೌದು ಹೌದು ಹೌದು.
ಅದನ್ನು ನಾವು ಅಪೀಲ್ ಹೋದೆ ನೋಡಿ, ಇಷ್ಟು ಡಾಕ್ಯುಮೆಂಟ್ಸು ಫ್ರೀ, ಹೆಚ್ಚು ಕಮ್ಮಿ ಇದು ಒಂದು ಎರಡು ಸಾವಿರ ರೂಪಾಯಿ ಆಗುತ್ತೇನೋ ಅಥವಾ ಜಾಸ್ತಿ ಆಗ್ಬೋದು, ಅಷ್ಟು ಫ್ರೀ ತಂದಿದ್ದೀವಿ
ಹಾಂ. ಹ್ಞೂ ಈ fraud and misappropriations, non submission and utilisation certificates, improper financial management, ಏನೇನು ಕಥೆಗಳು ಮಾಡಿ ಹೆಂಗೆ ಎಷ್ಟು ಲಕ್ಷಾಂತರ ರೂಪಾಯಿ ಲಾಸ್ ಆಗಿರ್ಬೋದು ಅಂತ ಅನ್ಕೋತೀರಿ ಈಗ?
ಸರ್. ಈಗ ಹೆಂಗಾಗಿದೆ ಅಂತಂದರೆ ನಮ್ಮ ಹೇಳೋಕ್ಕೆ ಆಗೋದಿಲ್ಲ.
ಈ ಅದು ಹೇಳೋಕ್ಕೆ ಆಗಲ್ಲ ಅನ್ಕೋತೀನಿ ನಾನು. ಹಾಂ ಹಾಂ
ಹೆಂಗೆ ಅಂತಂದರೆ ಒಂದು ಉದಾಹರಣೆಗೆ ನಮ್ಮ ಮಹಾರಾಣಿ ಸೈನ್ಸ್ ಕಾಲೇಜು ಮೈಸೂರು, ಸಿಕ್ಕಾಪಟ್ಟೆ ಅದ್ರಲ್ಲಿ ಹೆಂಗ್ ಹೆಂಗಾಗಿದೆ ಅಂದರೆ ಸರ್, ಪ್ರೀವಿಯಸ್ಸು ಸಿದ್ಧಾರ್ಥ ಲೇಔಟ್ದು ಇದೆ, ಇನ್ನೂ ಸುಮಾರು ಇದ್ದಾವೆ.
ಎಸ್, ಇದೆಲ್ಲ ಅದೇನಾ ಸಿಕ್ಕಾಪಟ್ಟೆ ಇದೆ, ಅದು ಇದೆ, ಬೇರೆ ಬೇರೆ ಕಾಲೇಜ್ ಇದೆ, ಸಿದ್ಧಾರ್ಥ ಲೇಔಟ್ದು ಇನ್ನೊಂದು ಕಾಲೇಜ್ ಇದೆ. ಹ್ಞೂ ಓಕೆ ಓಕೆ.
ಬ ಇಲ್ಲಿ ನಾನು ಈಗ ಸದ್ಯಕ್ಕೆ ಇವತ್ತು ಮಹಾರಾಣಿ ಕಾಲೇಜ್ದು ಏನಪ್ಪ ಅಂತಂದರೆ ಸರ್, ಇಲ್ಲಿ ನಾನೊಂದು ಆರ್ ಟಿ ಐ ಹಾಕಿದ್ದೆ.
ಈಗ ಮಹಾರಾಣಿ ಕಾಲೇಜ್ ಹೇಳ್ಬಿಡೋಣ ಫಸ್ಟ್. ಹಾಂ ಹಾಂ ಹ್ಞೂ
V G S T, Vision Group of Science Technology ಅಂತ ಒಂದು ಡೆವಲಪ್ಮೆಂಟ್ ಸ್ಕೀಮ್ ಅದು ಬ್ಯಾಂಗ್ಳೂರಿಂದ ಇಡೀ karnataka ಕ್ಕೆ.
ಹ್ಞೂ ಓಕೆ ಓಕೆ.
ಅಲ್ಲಿಂದ ಫಂಡ್ಸ್ ಗ್ರಾಂಟ್ ಆಗಿರುತ್ತೆ
ಅಂದರೆ ಪ್ರತಿ ಕಾಲೇಜಿಗೆ ಇರೋದು ಸ್ಕೀಮ್ ಅದು.
ಪ್ರತಿ ಕಾಲೇಜ್ಗಲ್ಲ ಸರ್, ಇದು ಸೈನ್ಸ್ ಕಾಲೇಜ್ಗೆ.
ಓಕೆ ಓಕೆ.
ಇನ್ನೊಂದಕ್ಕೆ ಬೇರೆ I D P ಅಂತ ಬರ್ಬೋದು, ಅಥವಾ ಇನ್ನೊಂದಕ್ಕೆ ವಿ ಜಿ ಎಸ್ ಟಿ.
ಹಾಂ ಸರಿ ಸರಿ.
ಸೈನ್ಸಿಗೆ ಸಂಬಂಧಪಟ್ಟಂಗೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ಕೀಮ್ ಲಾಂಚ್ ಆಗಿದೆ.
ಹ್ಞೂ ಹ್ಞೂ ಓಕೆ. ಹಾಂ.
ಈ ಸ್ಕೀಮಲ್ಲಿ ಏನಪ್ಪ ಅಂತಂದರೆ ಇವರಿಗೆ ಅನುದಾನ ಬಿಡುಗಡೆ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಬಿಡುಗಡೆ ಆಗುತ್ತೆ? ಕೆಮಿಕಲ್ ಪ್ರಾಡಕ್ಟ್ಸ್ಗಿರ್ಬೋದು, ಟೆಸ್ಟ್ ಟ್ಯೂಬ್ಸ್ಗಿರ್ಬೋದು, ಲ್ಯಾಬ್ರೇಟರಿ ಎಕ್ಸ್ಪೆರಿಮೆಂಟ್ಸ್ಗಿರ್ಬೋದು, overall for the development of welfare of students.
ಹ್ಞೂ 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 ಹೌದು.
But ಇವರು ಒಂದೊಂದು ಹಣನೂ, ಒಂದು ರೂಪಾಯಿ ಆಗಲಿ ಒಂದು ಪೈ ಆಗಲಿ, ಅದನ್ನು ಅಕೌಂಟಬಿಲಿಟಿ ಮೇಂಟೈನ್ ಮಾಡಬೇಕು ಗೌರ್ಮೆಂಟ್.
ಹ್ಞೂ ಹ್ಞೂ ಹೌದು, ಎಕ್ಸಾಕ್ಟ್ಲಿ. ಒಂದೊಂದು ರೂಪಾಯಿನೂ ಮೇಂಟೈನ್.
ನಾನಿಲ್ಲಿ ಆರ್ ಟಿ ಐಲಿ ಹಾಕಿ ತೆಗೆದ್ರೆ ನನಗೆ ಮೇಲ್ನೋಟಕ್ಕೆ ಪ್ರೈಮಾಫಸಿ ಏನು ಆರೋಪಗಳು ಕಾಣ್ತಾ ಇವೆ ಅಂದರೆ, ಏನು ಲೂಪ್ ಹೋಲ್ ಕಾಣ್ತಿವೆ ಅಂತಂದರೆ, ಇಲ್ಲಿ ಪರ್ಚೇಸ್ ಮಾಡ್ತಾರೆ, ಸರಬರಾಜು ಖರೀದಿ ಮಾಡ್ತಾರೆ, ಬಟ್ ಎಲ್ಲೂ ಜಿ ಎಸ್ ಟಿ ಕಟ್ಟಾಯಿಸಿರೋದಿಲ್ಲ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಬಟ್ ಆದರೂ ಇನ್ವಾಯ್ಸಲ್ಲಿ ಈ ನಮ್ಮ ಜಿ ಎಸ್ ಟಿ ರಿಸಿಪ್ಟಲ್ಲಿ ಕಟಾಯಿಸಿದೀವಿ ಅಂತ ದೃಢೀಕರಿಸಿ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಜಿ ಎಸ್ ಟಿನೇ ಪೇ ಮಾಡಿರಲ್ಲ ಅಂತಂದರೆ ಅವ್ರಿಗೆ ದೃಢೀಕರಿಸೋಕ್ಕೆ ಬರೋದಿಲ್ಲ.
ಹಾಂ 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 ಓ ಓಕೆ
ಒಂದನೇ ವಿಚಾರ. ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಇಲ್ಲಿ
ಹಾಂ
ಇದು ಒಂದು part of G S T.
S
ಎರಡನೇದು, ಇಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ. ಈಗ ನಾನೇ ಕಾಲೇಜ್ ಪ್ರಿನ್ಸಿಪಾಲು ಅಥವಾ head of the department, I will purchase some of the raw materials or goods or services from any of the other third party.
ಓಕೆ ಹ್ಞೂ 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 ಹ್ಞೂ
But ನಾವು ಪರ್ಚೇಸ್ ಮಾಡಿದಾಗ ನಾನು ಏನು ಮಾಡ್ತೀನಿ, ಅದಕ್ಕೆ ಪರ್ಚೇಸ್ ಮಾಡಿದಾಗ ನಾನು ದಾಸ್ತಾವನೆ ಅಂದರೆ ಗೋಡೌನಲ್ಲಿ ನಾನು ಒಬ್ಬ ಅಥರೈಸ್ಡ್ ಪರ್ಸನ್ ಇರ್ತಾನೆ to entry the goods.
ಹ್ಞೂ ಹ್ಞೂ store ಮಾಡೋದಕ್ಕೆ.
ಹಾಂ, ಇಲ್ಲೇನಾಗುತ್ತೆ, ಯಾರೋ ಒಬ್ಬ ತರ್ತಾನೆ, ಏನೋ ಮಾಡ್ತಾನೆ, ಎಂಟ್ರಿನೇ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಮೆಟೀರಿಯಲ್ ನಾವು ಪರ್ಚೇಸ್ ಮಾಡಿದಾಗ ಅದನ್ನು ನಾವು ಮ್ಯಾಂಡೇಟ್ರಿ ಎಂಟ್ರಿ ಮಾಡಬೇಕು, ಎಂಟ್ರಿ ಮಾಡಲ್ಲ.
ಹ್ಞೂ ಹ್ಞೂ ಹೌದು. ಓಕೆ, ಎಷ್ಟು ಥಿಂಗ್ಸ್ ಬಂತು ಅಂತ ಎಂಟ್ರಿ ಮಾಡಲ್ಲ, ಬಿಲ್ಲಲ್ಲೂ ಕೂಡ ಜಿ ಎಸ್ ಟಿ ಇರಲ್ಲ, ಬಟ್ ಪರ್ಚೇಸ್ ಆಗುತ್ತೆ, ದುಡ್ಡು ಅಂತೂ ಕಟ್ಟಾಗುತ್ತೆ
ಇದಕ್ಕೆ ಸರ್ ಇಲ್ಲಿ ಇವ್ರು ಹೆಂಗ್ ಎಂಟ್ರಿ ಮಾಡಲ್ಲ, ಇರಲ್ಲ, ಕಟಾಯಿಸಿದೀವಿ, ಕಟ್ ಮಾಡಿದೀವಿ ಅಂತ ಹೇಳ್ತಾರೆ, ಕಟ್ ಆಗಿರುತ್ತೆ.
ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕಟ್ಟಾಗಿರುತ್ತೆ. ಓಕೆ. ಹ್ಞೂ ಹ್ಞೂ
ಸರ್ ಇನ್ನೊಂದು ಹೇಳ್ತೀನಿ ನೋಡಿ, ಇಲ್ಲಿ ಇದಕ್ಕೆಲ್ಲದಕ್ಕೂ ರೆಗ್ಯುಲೇಟ್ ಮಾಡೋದಕ್ಕೆ ಅಂತಾನೆ ಸುಮಾರು ಸ್ಟ್ಯಾಚ್ಯೂಟ್ಸ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜಿ ಎಫ್ ಆರ್ ಆಗಿರ್ಬೋದು ಅಥವಾ ಫೈನಾನ್ಷಿಯಲ್ ಕೋಡ್ಸ್ ಆಗಿರ್ಬೋದು, ಇನ್ನೊಂದು ನಮ್ಮ K T T P rules ಅಂದ್ಬಿಟ್ಟು ಟೆಂಡರ್ಗೆ ಸಂಬಂಧಪಟ್ಟಂಗೆ.
ಹ್ಞೂ ಓಕೆ.
ಏನೋ ಟೆಂಡರ್ ಅಂತ ಬಂದಾಗ any college if any college is calling for a tender, they have to take opinions or invoices from three random parties.
ಹ್ಞೂ ಹ್ಞೂ
ಇಲ್ಲಿ ಮೂರು ಜನದಿಂದ ಟೆಂಡರ್ ಮಿನಿಮಮ್ ಕೊಟೇಶನ್ ತಗೋಬೇಕು ಫಸ್ಟು.
ಓಕೆ ಓಕೆ ಮುಂದೆ ಕೊಟೇಶನ್ ತಗೋಬೇಕು ಫಸ್ಟು. ಹಾಂ ಹ್ಞೂ ಹ್ಞೂ ಹೌದು, ಯಾವುದು ಕಮ್ಮಿಗೆ ಹಾಕಿರ್ತಾರೆ, ಕ್ವಾಲಿಟಿ ಎಲ್ಲ ನೋಡಿಕೊಂಡು ಟೆಂಡರ್.
ಮೂರು ಕೊಟೇಶನ್ ತಗೊಂಡು ಮಿನಿಮಮ್ ಆಮೇಲೆ ಟೆಂಡರ್ ಕಾಲ್ ಮಾಡಬೇಕು. ಆದರೆ ಇಲ್ಲೇನಾಗಿ ಹಾಂ ನೋಡಿಕೊಂಡು ಇವರು ಏಕ್ದಮ್ ಟೆಂಡರ್ ಒಂದೇ ಸಾಕು ತಗೋ ಶಾಮೀಲಾಗು ಮಾಡು, ಒಂದೊಂದಕ್ಕೆ
ಹಾಂ ಹ್ಞೂ ಹ್ಞೂ ಒಂದೊಂದಕ್ಕೇನೆ ಅಂದರೆ ಇವ್ರದ್ದೇ ಆಗಿರುತ್ತೆ ಬಿಡಿ, ಸಹೋದರ ಕಂಪ್ನಿ ಅಂತ ಇವ್ರೇ ಯಾರೋ ಮಾಡ್ಕೊಂಬಿಟ್ಟಿರ್ತಾರೆ.
ಇವ್ರದೇ ಆಗಿರುತ್ತೆ, ಇವರೇ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ
ಆಮೇಲೆ ಇನ್ನೊಂದು ಏನಾಗಿದೆ ಅಂತಂದ್ರೆ,
ಹ್ಞೂ ಏನು ಎಷ್ಟು ದಾಖಲೆಗಳು ತೆಗೆದಿದ್ದಾರೆ ಹರಿತಿಕ್ ಅವರೇ?
ಅಯ್ಯೋ ಬಂಡಲ್ ಬಂಡಲ್ಸ್ ಇದಾವೆ, ಇನ್ನೂ ಅಲ್ಲಿ ಒಳಗಡೆ ಇಟ್ಟಿದ್ದೀವಿ.
ಹ್ಞೂ ಇದು ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ, ಮೈಸೂರಿನ ಮೇನ್ ಮಹಾರಾಣೀಸ್ ಅಂತ ಹೇಳ್ತೀವಿ. ಆ ಮೇನ್ ಮಹಾರಾಣೀಸ್ ಪ್ರಾಂಶುಪಾಲರು ಮಾಡಿರುವಂಥ ಭ್ರಷ್ಟಾಚಾರ ಅನ್ನುವಂಥದ್ದು ಇವಾಗ ಹೃತಿಕ್ ಅವರು ಆರೋಪ ಮಾಡ್ತಿರುವಂಥದ್ದು. ಅದು ಸಂಬಂಧಪಟ್ಟಂಗೆ ಮುಂದೆ ಇದು ಕಾನೂನು ಹೋರಾಟನೂ ಕೂಡ ಮುಂದುವರಿಸ್ತಾರೆ ಅಂತಲೂ ಕೂಡ ಕೇಳಲಾಗ್ತಿದೆ ಅಲ್ವಾ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ಯಾಕೆ ಎಂಟು ಕೊಡಲೇಬೇಕು ಸರ್.
ಎಸ್, ಇಲ್ಲ ಇದು ಇದಕ್ಕೆಲ್ಲ ಎಂಡು ಕೊಡಲೇಬೇಕಲ್ಲ. ಹಾಂ
ಈಗ ಯಾರೋ ಒಬ್ಬ R T R T I ಕಾರ್ಯಕರ್ತರು ಕೆಲವರು ಪರ್ಸನಲ್ ಬೆನಿಫಿಟ್ಸ್ಗೋಸ್ಕರ ಮಾಡ್ತಾರೆ, ಇನ್ ಕೆಲವರು ಪಬ್ಲಿಕ್ ಬೆನಿಫಿಟ್ಸ್ಗೋಸ್ಕರ ಮಾಡ್ತಾರೆ.
ಹ್ಞೂ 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 ಇಲ್ಲ, ಎಲ್ಲ ಕಡೆನೂ ಬ್ಲ್ಯಾಕ್ ಆ್ಯಂಡ್ ವೈಟ್ಸ್ ಇದ್ದೇ ಇದೆ ಬಿಡಿ.
ಎಲ್ ಎಲ್ಲ ಕಡೆನೂ ಇದ್ದೇ ಇರ್ತದೆ.
ಹಾಂ, ಆ ಥರ ಏನಿಲ್ಲ, ಒಳ್ಳೇದು ಮಾಡಿದವ್ರಿಗೆ ಮಾಡಿ.
ಬಟ್ ಮಾಡಲಿ,
ಹಾಂ, ಈಗ ಹೆಂಗಾಗ್ಬಿಡುತ್ತೆ ಅಂದರೆ ಈ ಮೂಡ ಸೈಟಲ್ಲಿ ಅವ್ರು ಮಾಡಿಲ್ವಾ ಇವ್ರು ಮಾಡಿಲ್ವಾ, ನನ್ನ ಕೆಡಿದ್ರಿ, ಅವನು ಅವ್ನು ಹೆಲ್ಮೆಟ್ ಹಾಕ ಅವನು ಹೋದ, ಅವ್ನು ಹಿಡಿಲ್ಲ ನೀವು ನನ್ನ ಕಡೆ, ಈ ಥರ ಬಂದಾಗ ಯಾರಿಗೂ ಏನೂ ಆಗಲ್ಲ.
ಹಾಂ ಮಾಡಿಲ್ವಾ, ಕರೆಕ್ಟ್ ಅಂತ ಅನ್ನೋ ಥರ ಬಂದಾಗ Correct correct
but ನಾವು ಕಂಡು ನಾನು ಕಣ್ಣಿಗೆ ಬಿದ್ದಿದ್ದಾದ್ರೂ ಮಾಡಬೇಕಲ್ವಾ?
ಸರ್. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅಧಿಕಾರಿಗಳಿಗೂ ನಾವು ಮೇಯ್ದಿದ್ದೇ ಹುಲ್ಲು, ನಾವು ನಡೆದಿದ್ದೇ ದಾರಿ ಅಂದಂಗೆ ಆಗಿದೆ.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹೌದು.
ಅದನ್ನೆಲ್ಲ ಅಂಕು ಡೊಂಕುಗಳನ್ನ ರೆಡಿ ಮಾಡೋದಕ್ಕೆ ಅಂತಾನೆ ಸ್ವಲ್ಪ ಸ್ಟ್ಯಾಚ್ಯೂಟ್ಸ್ ಇದಾವೆ. Karnataka state civil rules twenty twenty ಒನ್ನಲ್ಲಿ ಅದರಡಿಯಲ್ಲೂ ಕೂಡ ಈ ಏನು ಶಾಮೀಲಾಗಿ ಮಾಡ್ತಿರ್ತಾರೆ ಅವರೆಲ್ಲ ಆಚೆಗೆ ಬಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಮೇಯ್ನ್ ಆಗಿ ನಮಗೆ karnataka ಫೈನಾನ್ಷಿಯಲ್ ಕೋಡಲ್ಲಿ ಏನು ಹೇಳುತ್ತೆ ಅಂತಂದ್ರೆ, this act has been enacted to make sure all the government money shall be accountable.
ಹ್ಞೂ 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 Yes, accountable.
Accountable ಇರಲೇಬೇಕು.
ಹೌದು, ಯಾಕಂದ್ರೆ ನಮ್ಮ ಹಣ ಅದು ಆಗಿರ್ಲೇಬೇಕು.
ಈಗ ಹಾಂ ಇವರು ಕಾಲೇಜ್ನ ಕೆಳಗಾಕ್ತದಲ್ದೇನೆ ಗೌರ್ಮೆಂಟ್ ಬೊಕ್ಕಸದ ಹಣಕ್ಕೂ ಇವರು ನಷ್ಟ ಉಂಟು ಮಾಡ್ತಾ ಇದ್ದಾರೆ.
ಹ್ಞೂ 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 ಅಂದರೆ ಪಾಠ ಮಾಡೋದ್ರ ಕಡೆ ಗಮನ ಇಲ್ಲ, ದುಡ್ಡು ಮಾಡೋದ್ರ ಕಡೆ ಗಮನ.
ಯಾರು ಪಾಠ ದುಡ್ಡು ಯಾರಿಗೆ
ಅದು ಹೆಂಗೆಲ್ಲ ತಪ್ಪು ದಾರಿ ದುಡ್ಡು ಮಾಡಬೇಕು ಅಂತ.
ಮಾಡಬೇಕು ಅಂತ ಗಮನ ಅವ್ರಿಗೆ.
ಹ್ಞೂ
ಆಮೇಲೆ ಮೇನ್ ಇದೆ ಸರ್ ಇದರಲ್ಲಿ.
ಹ್ಞೂ
ಈಗ ಇಲ್ಲಿ ನೋಡಿ ಸರ್, ಈಗ ಪ್ರಾಜೆಕ್ಟ್ ಅಲಾಟ್ ಆದಮೇಲೆ ಅವ್ರಿಗೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅಂದ್ಬಿಟ್ಟು ಕೊಡ್ತಾರೆ.
ಹ್ಞೂ ಹ್ಞೂ
ನಾನು ಯಾವ್ದ್ಯಾವ್ದಕ್ಕೆ ಖರ್ಚು ಮಾಡಿದೆ, ನಾನು ಎಲ್ಲಿಗೆ ಮಾಡಿದೆ, ಅದನ್ನು ಕೂಡ within eighteen months of the completion of the report ಕೊಡಬೇಕು ಅನ್ನೋದು ಇದೇ ಹೇಳುತ್ತೆ karnataka ಫೈನಾನ್ಷಿಯಲ್ ಕೋಡು.
ಹ್ಞೂ ಹ್ಞೂ
ಅದರಲ್ಲೂ ಕೂಡ ಆಗಿಲ್ಲ. ಆಮೇಲೆ ಯು ಸಿ ಸರ್ಟಿಫಿಕೇಟ್ಸ್ ಕೇಳಿದ್ರೆ ಏನಂತಾರೆ, ನಾವೆಲ್ಲೋ ಬೇರೆ ಕಡೆ ಕೊಟ್ಟಿದ್ದೀವಿ, ನಮ್ಮ ಹತ್ರ ದಾಖಲಾತಿಗಳಿಲ್ಲ ಅಂತಾರೆ.
ಹ್ಞೂ ಅಕೌಂಟಬಿಲಿಟಿ ಅದು.
ಇದು ಕೂಡ ಅಧಿಕಾರಿಗಳು ಕೊಡೋಂಥ ಅಕೌಂಟಬಿಲಿಟಿ, ಇದು ಟ್ರಾನ್ಸ್ಪರೆನ್ಸಿನೇ ಇಲ್ಲ.
ಹಾಂ. ಹ್ಞೂ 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 ಓಕೆ.
ಈ ಥರ ಒಂದು ವ್ಯವಸ್ಥೆ ಆಗಿದೆ ಸರ್ ಇಲ್ಲಿ. ಆಮೇಲೆ K T T P specific ಆಗಿ ಹೇಳುತ್ತೆ, ಈ ಥರ ಏನಾದ್ರು ವೈಲೇಷನ್ ಆಯಿತು ಅಂತಂದರೆ, ಅದು ಮೇನ್ ಮಾಡಿರೋದು K T T P tender ಮತ್ತು ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಪ್ರೊಕ್ಯೂರ್ಮೆಂಟ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ವೈಲೇಷನ್ ಆಯಿತು ಅಂದರೆ ಮೂರು ವರ್ಷದ ಕಾಲ ಜೈಲು ಶಿಕ್ಷೆ, ಅದ್ರ ಜೊತೆಗೆ five thousand rupees fine ಕೇಸ್ಗಳಿಗೆ.
ಹ್ಞೂ ಹ್ಞೂ okay, ಇಂಥ ಕೇಸ್ಗೆ. ಬಟ್ ನಮ್ಮ ಏನು ಅಂತಂದರೆ ಪಾಠ ಕಲ್ ಕಲ್ಸ್ಕೊಟ್ಟು ನಮಗೂ ಕೂಡ ಪಾಠ ಕಲ್ಸ್ಕೊಟ್ಟಿರ್ತಾರೆ ಗುರುಗಳು.
ಹೌದು, ಸುದ್ದಿ ಮಾಡಬೇಕು ಅಂತಂದ್ರೆ ವಿಧಿ ಇಲ್ಲ.
ಈಗ ಅವ್ರ ವಿರುದ್ಧ ಸುದ್ದಿ ಮಾಡಬೇಕು ಅಂದ್ರೂ ವಿಧಿ ಇಲ್ಲ ಅಲ್ವಾ?
ಕರೆಕ್ಟ್.
ಮನೆಯ ಮೊದಲ ಪಾಠಶಾಲೆ, ಆಮೇಲಿಂದ ಪಾಠಶಾಲೆಗೆ ಹೋದ್ಮೇಲಿಂದ ಅಲ್ಲಿ ಮೇಷ್ಟ್ರುಗಳು, ಗುರುದೇವೋಭವ ಅಂತೀವಿ.
ಮೇಷ್ಟ್ರುಗಳು
ಬಟ್ ಆ ಗುರುದೇವ ಗುರು ದಪ್ತಾರಿಗೆ ಹೋದಾಗ ನಾವು ಸುದ್ದಿ, ಶಿಷ್ಯಂದ್ರೆ ಸುದ್ದಿ ಮಾಡಲೇಬೇಕು.
ಸುದ್ದಿ ಮಾಡಲೇಬೇಕು ಸರ್. ಆಮೇಲೆ ಇನ್ನೊಂದು ನಾನೇನು ಇದರಲ್ಲಿ ಹೈಲೈಟ್ ಮಾಡಬೇಕು ಅಂತಂದರೆ, ಅಂದರೆ ಏನಕ್ಕಿದು ಈ ವಿಚಾರವಾಗಿ ಸುಮಾರು ನೀವು ನೋಡ್ತಿರ್ತೀರ, ಈಗ ಏನೊಬ್ಬ ಒಂದು ಹೈಲೈಟ್ ಆಗಿಬಿಟ್ರೆ ಮೂಡ ಮೂಡ news ಮಾಡ್ಬಿಡ್ತಾರೆ, ಇನ್ನೊಂದಕ್ಕೆ ಮಾಡ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಒಂದು ಎಜುಕೇಷ್ನಲ್ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಯಾರು ಫೋಕಸ್ ಮಾಡಲ್ಲ.
ಹ್ಞೂ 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 ಹ್ಞೂ
ಏ ನನ್ನ ಮಗ ಅಲ್ವ ಓದ್ತಿದ್ದಾನೆ, ನನ್ನ ಮಗಳಲ್ವ ಓದ್ತಿದ್ದಾಳೆ, ಬಿಲ ಕೊರಿತಾನೆ ಇರ್ತಾರೆ ಅಧಿಕಾರಿಗಳಿಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇನ್ನೊಂದು ವಿಚಾರ ಕುಲಂಕುಷವಾಗಿ ನಾನು ನೋಡೋದಾದರೆ ಸರ್, ಇಲ್ಲಿ ಈ ಹೌಸ್ ರೆಂಟಲ್ ಅಲೋವೆನ್ಸ್ ಅಂತ ಬರುತ್ತೆ.
ಹ್ಞೂ ಓಕೆ. ಹಾಂ.
H R A, D R A benefits ತಗೊಳ್ತಾರೆ.
H R. ಹಾಂ. ಹ್ಞೂ ಹ್ಞೂ
ಇಬ್ರು ಗಂಡ ಹೆಂಡತಿ ಇಬ್ರು ಮೈಸ್ ಅಂದರೆ ಒಂದೇ ಡಿಸ್ಟ್ರಿಕ್ಟಲ್ಲಿ ಇದ್ಕೊಂಡು ಗೌರ್ಮೆಂಟ್ ಸರ್ವಿಸಲ್ಲಿ ಇದ್ದು ಅವರು ಎಚ್ ಆರ್ ಎ ತಗೊಳಕ್ ಬರೋದಿಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ತಗೊಳ್ತಾ ಇರೋ ಉದಾಹರಣೆಗಳು ಹಲವಾರಿದೆ, ಸುಮಾರಿದೆ. ವಿತ್ ಅಕೌಂಟ್ಸ್ ನಾನು ಇಡ್ತೀನಿ. Not only with respect to one government college, with respect to most of the government colleges in and around Mysuru, in and around Karnataka
ಹ್ಞೂ okay okay okay. ಹ್ಞೂ ಹ್ಞೂ
ತಗೋತಿದ್ದಾರೆ. ಅವ್ರಿಗೆ ಪೇನೆ ಒನ್ ಲ್ಯಾಕ್ ಅಬೌವ್ ಇರುತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ಪ್ರೊಫೆಸರ್ಗಾಗಲಿ.
ಹ್ಞೂ ಹ್ಞೂ ಹೌದು.
ಆದರೂ ಸಹ ಎಚ್ ಆರ್ ಎನ ಫಾರ್ಟಿ ಬರ್ಬೋದು, ತರ್ಟಿ ಬರ್ಬೋದು, ಕಟಾಯ್ ತಗೊಳ್ತಿದ್ದಾರೆ, ಕ್ಲೇಮ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಅದನ್ನು ತಗೋತಾರೆ. ಹಾಂ.
ಗೌರ್ಮೆಂಟ್ ಸರ್ಕ್ಯುಲರ್ ಹತ್ರ ಸರ್ಕ್ಯುಲರು ಕೂಡ ಇದೆ, ಸ್ಪೆಸಿಫಿಕ್ ಆಗಿ ಹೇಳುತ್ತೆ ಅದು ತಗೊಳಾಗಿಲ್ಲ.
ಹ್ಞೂ
ಅದೇನಾದ್ರು ಇನ್ ಕೇಸ್ ತಗೊಂತು ಅಂತಂದ್ರೆ ಎನ್ಕ್ವೈರಿ ಕಂಡಕ್ಟ್ ಆಗಿ ಕಮಿಷನ್ಗೆ ಹೋಗಿ ಅದು ವಿತ್ ಪೆನಾಲ್ಟಿಯಿಂದ ಸಸ್ಪೆಂಡ್ ಆಗೋ ಲೆಕ್ಕಕ್ಕೂ ಹೋಗುತ್ತೆ. ಇವೆಲ್ಲ ಸರ್ ಟ್ರೆಷರಿಗೆ ನಾವು ಎಫೆಕ್ಟ್ ಮಾಡ್ತಿರೋದು.
ಹ್ಞೂ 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 ಹೌದು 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 ಸರ್, ಬಡವರ ಹಣ ಎಲ್ಲವೂ ಕೂಡ ಇದೆ ಇಲ್ಲಿ.
ಮತ್ತೆ ಶ್ರೀಮಂತರ
ನೀವು ಶ್ರೀಮಂತ ತಿಂತಾ ಇದ್ರೆ ಹೆಂಗೆ ಅಂತ ಇವ್ರಿಗೆಲ್ಲ ಏನು ಶಿಕ್ಷೆ ಆಗ್ಬೋದು ಅಂತ?
ಸರಿ
ಯಾಕೆಂದರೆ ಗೊತ್ತಿದ್ದು ಕೂಡ ಕ್ರೈಮ್ ಮಾಡೋಂಥದ್ದು ಇದು, ಗೊತ್ತಿದ್ದು ಭ್ರಷ್ಟಾಚಾರ ಮಾಡುವಂಥದ್ದು. ಗೊತ್ತಿಲ್ಲದೆ ನಡೆದ್ರೆ ಭ್ರಷ್ಟಾಚಾರ ನಡೆದ್ರೆ ಅದೇನೋ ಒಂಥರ ಓಕೆ ಆಯಿತು, ಬಟ್ ಗೊತ್ತಿದ್ದು ಮಾಡೋದಿದ್ದಿಲ್ಲ, ಇವ್ರಿಗೆಲ್ಲ ಏನು ಶಿಕ್ಷೆ ಅಂತ?
ಸರ್ ಹೆಂಗಾಗಿದೆ ಅಂದರೆ ಇಲ್ಲಿ ಒಬ್ಬ ಒಬ್ಬ ಸೌಂಡ್ ಮಾಡೋದು, ಇನ್ನು ಮಿಕ್ದವರೆಲ್ಲ ತುಪ್ಪ ತಿನ್ನೋದು.
ಹ್ಞೂ ಹ್ಞೂ ಎಸ್.
ಒಬ್ಬ news ಮಾಡ್ತಾನೆ, ಈಗ ಐದು ರೂಪಾಯಿ ಕರಪ್ಷನ್ ಇರೋದೆಲ್ಲ ಹತ್ತು ರೂಪಾಯಿ ಆಗುತ್ತೆ.
ಹ್ಞೂ
ಈಗ ನಾವು news ಮಾಡಿದ್ವಿ ಅಂತ ತಗೊಳ್ಳಿ, ಈಗೆಲ್ಲ ಅಲರ್ಟ್ ಆಗ್ತಾರೆ.
ಹ್ಞೂ ಹ್ಞೂ ಹಾಂ ಓಕೆ.
ಐದು ರೂಪಾಯಿ ಲಂಚ ತಗೊಳ್ಳೋರು ಹತ್ತು ರೂಪಾಯಿ ತಗೊಳ್ತಾರೆ.
ತಗೊಂತಾನೆ. ಯಾಕೆ ಅಂತಂದರೆ ಕರ್ಸ್ಬಿಟ್ಟು ಕರ್ಸ್ಬಿಟ್ಟು ನೋಡಪ್ಪ ನಿಮ್ಮ ಮೇಲೆ ಈ ಥರ ಆರೋಪ ಬಂದಿದೆ, ನಿನಗೆ ಸೇವ್ ಮಾಡಬೇಕು ಅಂದರೆ ನೀನು ಎಷ್ಟು ಐವತ್ತು ಹೇಳ್ತೀರಪ್ಪ, ನಂಗೊಂದಷ್ಟು ಕೊಡು, ಇನ್ನೊಬ್ಬ ಬರ್ತಾನೆ ನನಗೊಂದಷ್ಟು ಕೊಡು, ಇನ್ನೊಂದು ಕೊಡು.
ಅದು ಭ್ರಷ್ಟ ಕರ್ಸ್ಬಿಟ್ರೆ ಹಾಂ
ಆಗ ಇವನು ಇನ್ನೊಂದು ಜಾಸ್ತಿ ಆಗ್ತಾನೆ.
ಜಾಸ್ತಿ ಕೊಡ್ತಾನೆ.
ಇದೆಲ್ಲ ಡಿಪಾರ್ಟ್ಮೆಂಟಲ್ಲೂ ಕಾರ್ಪೊರೇಷನು, ಮೂಡ, ಶಿಕ್ಷಣ ಸಂಸ್ಥೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ನಡೀತಾರೆ.
ನಡೀತಾ ಇದೆ
ನಾವು ಸುದ್ದಿ ಮಾಡ್ತಾ ಇರ್ತೀವಿ, ನಮ್ಮ ತೀಟೆಗಾಯ್ತು ಸುದ್ದಿ ಮಾಡೋದು. ಹಾಂ
ಸರ್. ಇವೆಲ್ಲ ನೋಡಿ, ನಿಮ್ಮ ಒಂದು ಚಾನಲ್ ನೀವೆಷ್ಟು ಪಬ್ಲಿಕ್ ಕಾಸ್ಗೋಸ್ಕರ ಮಾಡಿದ್ದೀರಾ, ನಾನು ನೋಡ್ತಾ ಇರ್ತೀನಲ್ಲ, ಜಾಸ್ತಿ ಪಬ್ಲಿಕ್ ಕಾಸೇ ನೀವು ಮಾಡೋದು.
ಹ್ಞೂ ಹ್ಞೂ ಹೌದು, ಎಸ್ ಅಫ್ಕೋರ್ಸ್.
ನಾನು ಸುಮಾರು ಇದೆಲ್ಲ ನೋಡಿದ್ದೀನಲ್ಲ.
ಹ್ಞೂ
ಬಟ್ ನಾವು ಕೂಡ ಈ ಒಂದು ಆರ್ ಟಿ ಐ ಸಂಬಂಧಪಟ್ಟ ಆಗಿರ್ಬೋದು, ಇನ್ನೊಂದು ನನ್ನ ಕೆಳಗಡೆ ಕೇಸ್ಗಳಾಗಿರ್ಬೋದು, ಜಾಸ್ತಿ ಒಂದಷ್ಟು ಪ್ರೋಬೋನೋ ಕೇಸಸ್ ಒಳ್ಳೆ ಸಾಮಾಜಿಕವಾಗಿ ಸಾಮಾಜಿಕ ಕಳ್ಕಳಿಯಾಗಿ ಒಂದು ಸೋಷಿಯಲ್ ಡೆವಲಪ್ಮೆಂಟ್ಗೋಸ್ಕರ ಒಳ್ಳೇದಾಗಲಿ ಅಂತ ಈ ಥರ ಕೇಸಸ್ ಮಾಡೋದು.
ಹ್ಞೂ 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 ಎಸ್ ಹ್ಞೂ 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 ಖಂಡಿತ. ಯಾಕೆಂದರೆ ನಾನು ಕೂಡ ಕೆಲವು ಅಡ್ವೊಕೇಟ್ಸ್ಗಳನ್ನ ನೋಡಿದಾಗ ಹಣಕ್ಕೋಸ್ಕರ ಹಿಂದೆ ಹೋದವರು ಕೂಡ ಇದ್ದಾರೆ, ಮಾಧ್ಯಮದಲ್ಲೂ ಕೂಡ ಹಣಕ್ಕೋಸ್ಕರ ಹಿಂದೆ ಹೋದವರು ಕೂಡ ಇದ್ದಾರೆ, ಎಲ್ಲ ಕಡೆನೂ ಇದ್ದಾರೆ.
ಹೌದು, ಇದ್ದಾರೆ.
ನಾನು ಒಬ್ಬನೇ ತಗೊಂಡು ಹೇಳ್ತಿಲ್ಲ, ನೀವು ಕೂಡ ಅಷ್ಟೇ ಕೆಲವೊಂದ್ಸಲ ಹಣ ತಗೊಳ್ದೆ ಕೇಸ್ನ ಹ್ಯಾಂಡಲ್ ಮಾಡಿದ್ದು ಕೂಡ ಉಂಟು, ಮಾಡಿದಿರಿ.
ಹೌದು ಹೌದು, ಕರೆಕ್ಟ್,
ಓಕೆ, ನಾನು ಕೆಲವೊಂದು ರೆಫರ್ ಕೂಡ ಮಾಡಿದ್ದೀನಿ, ಫೈನ್ ಆಯಿತು. ಅದು ಎಲ್ಲಿ ತೊಗೋಬೇಕು ಅಲ್ಲಿ ತೊಗೋತಿದ್ದೀರಿ ಅಷ್ಟೇ, ಫೈನ್.
ತಗೋತೀವಿ
ಸೊ ಹಾಗೆ ಈಗ ಮಹಾರಾಣಿ ಕಾಲೇಜಲ್ಲಿ ಎಷ್ಟು ಲಕ್ಷ ಲೂಟಿ ಆಗಿರ್ಬೋದು?
ಸರಿ. ಇಲ್ಲಿ ಒಂದು ಅಪ್ರಾ
ಯಾರ್ಯಾರು ಯಾರು ಇನ್ವಾಲ್ವ್ ಆಗಿದ್ದಾರೆ ಪ್ರಾಂಶುಪಾಲರು?
ಹಿಂದುಳಿದ ಅಂದರೆ ಈಗ ಟ್ರಾನ್ಸ್ಫರ್ ಆಗಿದಾರಲ್ಲ, ಹಿಂದೆ ಇದ್ದಂಥ ಪ್ರಾಂಶುಪಾಲರು ಮತ್ತೆ ಆ ಸ್ಕೀಮ್ಗೆ ಸಂಬಂಧಪಟ್ಟ ಮೇಸ್ಟ್ರುಗಳು, ಅಂದರೆ ಲೆಕ್ಚರರ್ಸು, ಲೆಕ್ಚರರ್ ಸಬಾರ್ಡಿನೇಟ್ಸ್ಗಳು.
ಹಾಂ ಹ್ಞೂ ಹ್ಞೂ ಲೆಕ್ಚರ್ಸ್ಗಳು ಆಗಿರ್ಬೋದು, ಸಬಾರ್ಡಿನೇಟ್ಸ್ಗಳು ಯಾರಿರ್ತಾರೆ, ಅಕೌಂಟ್ ಸೆಕ್ಷನ್ ಅವರು ಎಲ್ಲ.
ಈ ಸ್ಕೀಮ್ ಬಂದು ಸರ್ ಈ ಟ್ವೆಂಟಿ ಟ್ವೆಂಟಿ ಫೋರ್ದಲ್ಲ, ಈ ಮುಂಚೆದು, ಮುಂಚೆ ಸ್ಕೀಮ್ ಇದು.
ಹಾಂ ಹಾಂ ಹ್ಞೂ ಹ್ಞೂ ಯಾರಿದ್ರು ಅವಾಗ?
ಈ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಹೊಸ ಅವಾಗ ಹಿಂದೆ ಇದ್ದ ಪ್ರಿನ್ಸಿಪಾಲು ಅವ್ರ ಜೊತೆ ಇದ್ದಂತಹ, ಅಂದರೆ ಈಗಲೂ ಕಂಟಿನ್ಯೂ ಆಗ್ತಿದ್ದಾರೆ ಲೆಕ್ಚರರ್ಸು.
ಹಾಂ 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 ಹ್ಞೂ
ಆಗಿನ ಪೀರಿಯಡಲ್ಲಿ ಆ ಸ್ಕೀಮಲ್ಲಿ ದುರ್ಬಳಕೆ ಮಾಡಿಕೊಂಡು ಈ ಒಂದು ಆರೋಪನ ನಾವು ಎಸಗಿರ್ತೀವಲ್ಲ, ಆ ಒಂದು ಬಳಕೆ ಆಗಿರುವಂಥ ಲೆಕ್ಚರರ್ಸ್ ಕೂಡ ಇದನ್ನು ಬೆಟ್ ಮಾಡಿರ್ತಾರೆ.
ಹ್ಞೂ ಓಕೆ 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 ಸೊ ಅಂದರೆ ಇಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತೀರಾ, ಲಕ್ಷಾಂತರ ರೂಪಾಯಿ ಆಗಿದೆ ಅಂತ ಹೇಳ್ತೀರಾ?
ಡೈರೆಕ್ಟಾಗಿ ಇನ್ವಾಲ್ವ್ ಮಾಡೇ ಇದನ್ನ ಸರ್ ಕೋಟ್ಯಾಂತರ ರೂಪಾಯಿನೇ ಆಗಿದೆ ಇದರಲ್ಲಿ ನಡ್ಕೊಂಬಂದಿದೆ.
ಯಾಕೆಂದರೆ ಮೊದಲಿಂದ ನಡ್ಕೊ ಬಂದಿದೆ ಇದು.
ಆಮೇಲೆ ಆಡಿಟ್ ಆಗಿಲ್ಲ
ಒಬ್ರಿಗೊಬ್ರು ಹೇಳ್ಬಿಟ್ಟು ಹೋಗಿರ್ತಾರೆ, ಹೆಂಗಿಲ್ಲ ದುಡ್ಡಿದೆ ಏನು ಮಾಡ್ಕೋ ಅಂತ.
ಸರ್. ಇದು ಹೆಂಗಾಗಿದೆ ಅಂದರೆ ನೀವು ರೆಕಾರ್ಡ್ಸ್ ನೋಡ್ತಿದ್ದೀರಾ, ನಾವು ಡೈಲಿ ಈಗಂದರೆ ನಾನು ಬಂದು ಲಾಯರ್, ನನಗೆ ಇದು ಆಡಿಟಿಂಗ್ ಮಾಡ್ಕೊಂಡು ಕೂತ್ಕೊಳ್ತೀನಿ ಅಂತಂದರೆ ಎಷ್ಟು ದಿವಸ ಬೇಕಾಗತ್ತೆ?
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಕರೆಕ್ಟು.
ಈಗ ಹೆಂಗೆ ಮಾಡ್ತಾರೆ
ಅಲ್ಲ, ಆಡಿಟರ್ಗೇನು ಗೊತ್ತಾಗಲ್ವಾ ಆಡಿಟಿಂಗ್ ಮಾಡ್ಬೇಕಾದ್ರೆ ಅವ್ನಿಗೆ ಒರಿಜಿನಲ್ಲು ಆ ಸ್ಲಿಪ್ಪು ಏನೋ ಇನ್ವಾಯ್ಸ್ ಎಲ್ಲ ಕೊಡೋದಿಲ್ವಾ?
ಸರ್? ಏನು ಮಾಡ್ತಾರೆ ಆಡಿಟರ್ ಎಲ್ಲ ಕಮಿಟ್ ಆಗಿರ್ತಾರೆ ಇಲ್ಲಿ ಆಡಿಟ್ರ್ಗಳು, ಗೌರ್ಮೆಂಟ್ ಆಡಿಟರ್ಸ್ ಎಲ್ಲ.
ನೋಡಿ, ಈ ಕಂಪ್ನಿನೇ ಇಲ್ಲ ಅಲ್ಲಿ.
ಹಾಂ, ಮತ್ತೆ
ಈ company original G S T ಇದೆಯಾ? ಅದು ಇಲ್ಲ, ಗೊತ್ತಿಲ್ಲ. ನಾವು ಚೆಕ್ ಮಾಡಿದಾಗ ಆ ಜಿ ಎಸ್ ಟಿನೂ ಇಲ್ಲ ಇಲ್ಲಿ.
G S ಜಿ ಎಸ್ ಟಿ ನಂಬರೇ ಬರೋದಿಲ್ಲ, ಇನ್ವಾಯ್ಸಲ್ಲಿ ತೋರಿಸ್ತಾರೆ.
ಹಾಂ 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 ಹಾಂ
ಆದರೆ ಬಿಲ್ ಬರುತ್ತಲ್ಲ, ಪರ್ಚೇಸ್ ಬಿಲ್ಲಲ್ಲಿ C G S T nine percent, S G S T nine percent, ಹಾಂ ಅಷ್ಟೇ.
ಅಂತ ನಂಬರ್ ಹಾಕ್ಬಿಡ್ತಾರೆ. ಹಾಂ ಹಾಂ ಅದರಲ್ಲಿ
ನಂಬರೇ ಹಾಕಲ್ಲ ಇದರಲ್ಲಿ, ಬರೀ ಇನ್ವಾಯ್ಸಲ್ಲಿ ಹಾಕ್ತಾರೆ. ಹಾಂ, ನಾವು ಪೇ ಮಾಡಿರೋದ್ರಲ್ಲಿ G S T tax paid ಅಂತ ಆಗಿರುತ್ತೆ, ಡ್ಯೂಲಿ ಲೆವಿಡ್ ಅಂತ ಎಲ್ಲಾಗಿರುತ್ತೆ ಅದನ್ನು ದೃಢೀಕರಿಸಿ ಬೇರೆ ಕೊಡ್ತಾರೆ ಪ್ರಿನ್ಸಿಪಲ್ಗಳು.
ಹ್ಞೂ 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 ಓಕೆ.
ಯಾವ ಆಧಾರದ ಮೇಲೆ
ಪ್ರಿನ್ಸಿಪಲ್ ನನಗೆ ಗೊತ್ತಿಲ್ಲ ಅಂತಾರಪ್ಪ. ಲಾಸ್ಟ್ ಟೈಮ್ ಒಬ್ಬರು ಲೇಡಿ ಪ್ರಿನ್ಸಿಪಲ್ ಹತ್ರ ಮಾತಾಡಿದೆ, ನನಗೇನು ಗೊತ್ತಿಲ್ಲ ಸರ್ ಅಂದ್ಬಿಟ್ರಪ್ಪ.
ಸರ್? ಇಲ್ಲಿ ಹೆಂಗಾಗಿದೆ ಅಂತಂದರೆ
ಹಾಂ, ಅಲ್ಲ, ಆ ಲೇಡಿ ಪ್ರಿನ್ಸಿಪಲ್ಗೆ ಯಾವುದು ಒರಿಜಿನಲ್ ಅಂತ ಗೊತ್ತಾಗಲ್ವಾ ಅಂತ
ಯಾರು ಇಲ್ಲಿ ಕರೆಕ್ಟಾಗಿ ಈ ವಿಚಾರವಾಗಿ ಸದ್ದೆ ಮಾಡಿಲ್ಲ ಸರ್.
ಅವರೇ ಕಂಪ್ಲೇಂಟ್ ಕೊಡಲಿಲ್ಲ ಅವರು. ಹಾಂ ಹಾಂ ಎಷ್ಟು ಹ್ಞೂ ಹ್ಞೂ
ಇಲ್ಲಿ ಯಾರೂ ಕರೆಕ್ಟಾಗಿ ಫಾಲೋ ಅಪ್ ಮಾಡಿಲ್ಲ. ಒಂದು ಪ್ರಾಪರ್ ಅಥ ಈಗ ಎಲ್ಲಾರ್ಗೂ ಲಾ ತಿಳ್ಕೊಂಡಿರ್ತಾರೆ ಅಂತ ಅನ್ನಲು ಅನ್ನಕ್ಕಾಗೋದಿಲ್ವಲ್ಲ, ಲಾ ತಿಳ್ಕೊಂಡಿರೋರು ಸದ್ದು ಮಾಡ್ತಾರೆ ಅಂತ ಅನ್ನಕ್ಕಾಗೋದಿಲ್ವಲ್ಲ.
ಹ್ಞೂ ಹ್ಞೂ ಇದ್ಯಾವುದು ಸರ್? ಸಿದ್ಧಾರ್ಥ ಲೇಔಟ್ದು ಇನ್ನೊಂದು ಕಾಲೇಜ್ ಇದೆ.
ಹೌದು ಸರ್, ಅದನ್ನು ಕೂಡ ನೋಡಿ ಮೊನ್ನೆ ಆ ಸಿದ್ಧಾರ್ಥ ಲೇಔಟಲ್ಲೂ ಕೂಡ ಇದೇ ಥರ ಇದೊಂದು I D P.
ಹ್ಞೂ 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 ನೋಡಿ, Invoice ಇದೆ, G S T C S T ಏನಿಲ್ಲ. ಇದು ನಾನು ಕೂಡ ಮಾತಾಡಿದೆ ಅವ್ರ ಹತ್ರ.
ಹಾಂ
ಆಫೀಸಿಗೆ ಬನ್ನಿ ಸರ್ ಅಂದರು. ಆಫೀಸ್ಗೆ ನಾನು ಯಾಕೆ ಬರಬೇಕು ಮೇಡಮ್ ಅಂತಂದೆ.
ಹಾಂ ಹ್ಞೂ ನೋಡಿ, ಹಾಂ
ನನಗೇನು ಕ್ಲಾರಿಟಿ ಕೊಡಿ ಅಂದೆ. ಸೊ ಹಾಗೆ ನೋಡಿ, original G S T C S T ಏನೂ ಇಲ್ಲ, ನನಗೆ ಗೊತ್ತಿಲ್ಲ ಅಂತಂದರು.
ನೋಡಿ,
ಗೊತ್ತಿಲ್ಲ ಅಂತಂದ್ಮೇಲೆ ಇವ್ರ ಮೇಲೆ ನೀನು ಯಾಕಪ್ಪ ಕಂಪ್ಲೇಂಟ್ ಕೊಡಲಿಲ್ಲ?
ಕಂಪ್ಲೇಂಟ್ ಕೊಡಲಿಲ್ಲ.
ಸರ್ಕಾರದ ಹಣ ಅಲ್ವಾ, ನೀವು ಸರ್ಕಾರಿ ಪ್ರತಿನಿಧಿ ಅಲ್ವಾ, ಸರ್ಕಾರದ ಹಣ ಲೂಟಿ ಆಗ್ತಿದ್ದಿಲ್ಲ, ಯಾಕೆ ಕೊಡಲಿಲ್ಲ ಕಂಪ್ಲೇಂಟ್ ಆಮೇಲೆ?
ಕರೆಕ್ಟ್ ಸರ್. ಇಲ್ಲೇನಾಯಿತು ಅಂದರೆ, ಈ ಒಂದು ಕಾಲೇಜು ಸಿದ್ಧಾರ್ಥನ ಸಿದ್ಧಾರ್ಥ ಲೇಔಟಲ್ಲಿ ಏನಾಗಿದೆ, ಇದು ಕೂಡ ಒಂದು ಗೌರ್ಮೆಂಟ್ ಕಾಲೇಜೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೂಡ ನಾನು ಇಲ್ಲಿ ಅಲ್ಲಿ ವಿ ಜಿ ಎಸ್ ಟಿ ಬರುತ್ತೆ, ಇಲ್ಲಿ I D P institutional development plan ಅಂತ ಇವ್ರಿಗೂ ಕೂಡ ಫಂಡ್ಸ್ ಒಂದು ಫಿಫ್ಟಿ ಲ್ಯಾಕ್ಸ್ ಸಮಥಿಂಗ್ ರಿಲೀಸ್ ಆಗಿದೆ.
ಹ್ಞೂ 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 ಅಂದರೆ ಪ್ರತಿ ವರ್ಷ ಅದು ರಿಲೀಸ್ ಆಗುತ್ತಾ?
ಇದರಲ್ಲಿ ಜಿ ಎಸ್ ಟಿ ಸರ್ ಸ್ಕೀಮ್ ಇದ್ದಂಗೆ ಪ್ರತಿ ಇವರು ಗ್ರ್ಯಾಂಟ್ ಬಳಸ್ಕೋಬೋದು, ಲೆಕ್ಕನೇ ಇಲ್ಲ.
ಸ್ಕೀಮ್ ಇದ್ದಾಗ ಆ ಸ್ಕೀಮ್ ಬಂದಾಗ ಒಂದಷ್ಟು ಹಣ ಅಂತ ಅಲ್ಲಿ ಕೊಡ್ತಾರೆ, ಅದನ್ನ ಬಳಸ್ಕೊಳ್ಬೋದು. ಹಾಂ ಹ್ಞೂ
ಇದರಲ್ಲೂ ಕೂಡ ಅಕೌ ಇಲ್ಲಿ ನಾನು ಕ್ಯಾಶ್ ಕ್ರೆಡಿಟು, ಬಿಲ್ ವೌಚರ್ಸು, ಆಮೇಲೆ ಕಂಪ್ಯಾರಿಟಿವ್ ಸ್ಟೇಟ್ಮೆಂಟು ಎಲ್ಲ ತೊಗೊಂಡಿದ್ದೀನಿ.
ಹ್ಞೂ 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 ಇಲ್ಲೇ ಇದೆ ನೋಡಿ, ಗ್ರೀನ್ ಇಂಕಲ್ಲಿ ಸೈನ್ ಮಾಡಿಕೊಟ್ಟಿದ್ದಾರೆ.
ಎಲ್ಲ ಒಂದಕ್ಕೊಂದು ಕಂಪೇರ್ ಮಾಡಿ ನೋಡಿದಾಗ ಹಾಂ ಎಲ್ಲ ಗ್ರೀನ್ ಇಂಕಲ್ಲಿ ದೃಢೀಕರಿಸಿದ್ದಾರೆ, ಜಿ ಎಸ್ ಟಿ ನಂಬರ್ಗಳೇ ಇರೋದಿಲ್ಲ.
ಹ್ಞೂ ಹ್ಞೂ ಎಲ್ಲ ದೃಢೀಕರಿಸಿದ್ದಾರೆ. ಹಾಂ, ನಾನು ಕೇಳಿದಾಗ ನನಗೆ ಗೊತ್ತಿಲ್ಲ ಸರ್, ಅದು ಅವರು ಇನ್ವಾಯ್ಸ್ ಕೊಟ್ಟಿರೋದು ಅವ್ರದ್ದು ಅಂತಂದ್ರು. ಹಾಗಾದ್ರೆ ಸರ್ಕಾರದ ದುರ್ಬಳಕೆ ಆಗ್ತಿದ್ದಿಲ್ಲ, ನೀನೇ ಕಮ್ಮ ಕಂಪ್ಲೇಂಟ್ ಕೊಡಲಿಲ್ಲ ಅಂದೆ.
ಈಗ ಹೆಂಗಾಯ್ತು ಅಂದರೆ, ಕ ನನ್ನ ನಾನು ಓನರು, ನಾನು ಎಂಪ್ಲಾಯರು, ಎಂಪ್ಲಾಯಿ ಒಬ್ಬ ಇರ್ತಾನೆ, ಅವ್ನ ಕೋರ್ಸ್ ಆಫ್ ಎಂಪ್ಲಾಯ್ಮೆಂಟ್ ಕಳ್ತನ ಮಾಡಿದಾಗ ನನಗೆ ಗೊತ್ತಿಲ್ಲ ಸರ್ ಅಂದ್ಬಿಟ್ಟು ನಾನು ತಪ್ಪಿಸ್ಕೊಳಕ್ಕಾಗತ್ತಾ?
ಹ್ಞೂ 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 ಹ್ಞೂ
I am liable to him.
ಹೌದು.
Government servants head head ಆಗಿದ್ರು ಇದಾಗಿದ್ರು ಎಲ್ಲೇ ಒಂದು ಮಿಸ್ಅಪ್ರಾಪ್ರಿಯೇಷನ್ ಮಾಡಿದ್ರು ಹೆಡ್ ಬಂದ್ಬಿಟ್ಟು ಬರುತ್ತೆ.
ಹ್ಞೂ ಖಂಡಿತ ಹೌದು. ಹೃತಿಕ್, ಈಗ ಕಳ್ಳರು ಜಾಸ್ತಿ ಆಗ್ತಿರೋದು ಕಳ್ತನ ಮಾಡೋದ್ರಿಂದ ಅಲ್ಲ, ಕಳ್ತನ ನೋಡ್ಕೊಂಡು ಸುಮ್ಮನಿರೋ ಅಂತ ಕೆಲವು ಒಳ್ಳೆಯವರಿಂದ ಅಲ್ವಾ?
ಕರೆಕ್ಟ್
ಅಂದ್ರೆ ಇವ್ನು ಕಳ್ತನ ಮಾಡ್ತಿದ್ದಾನೆ ಅಂತಂದ್ರೆ ನೀನು ಸುಮ್ಮನಿದ್ಯಾ ಅಂತಂದ್ಮೇಲೆ ಏನೋ ಹಾಗಾದ್ರೆ ನಿನ್ಗೆ ಅಷ್ಟು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ನಿಂಗೆ ಅಷ್ಟು ಮಾಹಿತಿ ಇಲ್ವಾ, ನಿಮ್ಗೆ ಗೊತ್ತಿಲ್ವಾ ಇದು ನಕಲಿ ಬಿಲ್ಲ ಒರಿಜಿನಲ್, ಇವ್ನು ಜಿ ಎಸ್ ಟಿ ಕಟ್ಟಿದ್ದಾನೆ, ಸರ್ಕಾರಕ್ಕೆ ಎಷ್ಟು ಮೋಸ ಮಾಡ್ತಾನೆ ಅಂತ. ಒಂದು ಕೋಟಿ ವ್ಯವಹಾರ ಮಾಡಿದ್ರೆ ಅಲ್ಲಿ ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ಕೊಡ್ಬೇಕಾಯ್ತು, ಮೋಸ ಮಾಡ್ತಾನಲ್ಲ, ನೀನೇ ಕೊಡಿಸ್ತೀಯಲ್ಲ.
ಕರೆಕ್ಟ್ ಸರ್. ಇದರಲ್ಲಿ ಹೆಂಗಾಗಿದೆ ಅಂತ ಎಲ್ಲ ಗ್ರಾಸ್ ರೂಟ್ ಲೆವೆಲಿಂದ ತಗೊಂಡ್ರೆ ಹೈ ಒಳ್ಳೆ ಹೈಯರ್ ಅಫಿಷಿಯಲ್ ತನಕಲೂ ಇಲ್ಲಿ ಕರಪ್ಟ್ ಆಗ್ಬಿಟ್ಟಿದ್ದಾರೆ
ಹಾಂ ಹ್ಞೂ ಎಸ್. ಇಲ್ಲ, ನೀವು ಸೋಷಿಯಲ್ ಕಾಸ್ಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಹೃತಿಕ್, ನಾನು ಅಪ್ರಿಷಿಯೇಟ್ ಕೂಡ ಮಾಡ್ತೀನಿ. ಇದನ್ನು ಜುಡಿಷಿಯಲ್ ನಾವು ಎಂಡ್ ಮಾಡಬೇಕು ಅದನ್ನು.
ಸರ್. ಇದನ್ನ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವ್ರಿಗೆ ಎಂಡ್ ಹೆಂಗಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಕರೆಕ್ಟ್, ಅಲ್ಲಿ ನಿಲ್ಲಿಸಿದಾಗ ಮಾತ್ರ ಗೊತ್ತಾಗತ್ತೆ.
ನಮಗೆ ಗೊತ್ತಿದೆ, ನಾನು ಹೆಂಗ್ ನಮಗೆ ಗೊತ್ತಾಗುತ್ತೆ ನಾವು ಹೆಂಗೆ ಎಂಡ್ ಮಾಡ್ತೀವಂತ.
ಹಾಂ ಹಾಂ ಹಾಂ
ಸುಮಾರು ಉದಾಹರಣೆಗಳು ನಿಮಗೆ ಕೊಟ್ಟಿದ್ದೀನಿ ನಾನು.
ಹ್ಞೂ
ಬಟ್ ಇಲ್ಲಿ ಏನಾಗಿದೆ, ಗೌರ್ಮೆಂಟ್ ಸರ್ವೆಂಟ್ಸ್ ಅಥವಾ ಇನ್ನಾಗಿರ್ಬೋದು ಪ್ರಾಂಶುಪಾಲರುಗಳಾಗಲಿ ಏನೋ ಒಂದು ಆರ್ ಟಿ ಐ ಹಾಕಿದ್ದಾರೆ ಅಂತ ಇದು ಯಾವ ಹಂತಕ್ಕೆ ಹೋಗಿ ಮುಟ್ಟಿ ಕ್ಲೋಸ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸುದ್ದಿ ಆಗಿದೆ, ಜನರುಗಳಿಗೆ ಅವೇರ್ನೆಸ್ ಬರಲಿ, ಗೌರ್ಮೆಂಟ್ ಶಿಕ್ಷಣದಲ್ಲಿ, ಗೌರ್ಮೆಂಟ್ ಒಂದು ಕಾಲೇಜ್ಗಳಲ್ಲಿ ಯಾವ ಥರ ಭ್ರಷ್ಟಾಚಾರ ನಡೀತಿದೆ ಅಂತ.
ಕರೆಕ್ಟ್. ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಇದೆಲ್ಲ ನೋಡ್ಕೊಂಡ ಮೇಲೆ ಮುಂದಕ್ಕೆ ಇನ್ನೂ ಒಂದು ಇದರಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಪ್ರತಿಯೊಂದೊಂದು ಕಾಲೇಜಲ್ಲೂ ಫೋಕಸ್ ಮಾಡಿರ್ತೀನಿ.
ಹ್ಞೂ ಎಸ್, ಈ ಸದ್ಯಕ್ಕೆ ಇಷ್ಟು ಕಾಲೇಜ್ಗಳದ್ದಿದೆ.
ಸೊ ಸ್ನೇಹಿತರೆ, ನಾನು ಅವಾಗಲೇ ಹೇಳಿದೆ, ಕಳ್ತನ ಜಾಸ್ತಿ ಆಗ್ತಿರೋದು ಕಳ್ಳರಿಂದ ಅಲ್ಲ, ಕಳ್ತನವನ್ನು ನೋಡಿಕೊಂಡು ಸುಮ್ಮನೆ ಇರೋರಿಂದ. ಭ್ರಷ್ಟಾಚಾರ ಜಾಸ್ತಿ ಆಗ್ತಿರೋದು ಭ್ರಷ್ಟಾಚಾರಿಗಳಿಂದ ಅಲ್ಲ, ಭ್ರಷ್ಟಾಚಾರನ ನೋಡಿಕೊಂಡು ಸುಮ್ಮನಿರುವಂಥ, ಅದು ಆಕ್ಷನ್ ತಗೊಳ್ಳದೆ, ಆಕ್ಷನ್ ತಗೊಳ್ಳೋಂಥ ಅಧಿಕಾರ, ತಾಕತ್ತು, ನರ ಇದ್ದರೂ ಕೂಡ ಆಕ್ಷನ್ ತಗೊಳ್ದಿರೋಂಥ ಮೇಲಧಿಕಾರಿಗಳಿಂದ. ಈಗ ಒಬ್ಬ ಡಿ ಒ ಅಥವಾ ಆರ್ ಐ ಅಥವಾ ಇನ್ಯಾವನೋ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ತಪ್ಪು ಮಾಡ್ತಾನೆ ಅಂತಂದರೆ ಮೇಲ್ಗಡೆ ಕಮಿಷನರ್ ಆಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು, ಅವನಿಗೆ ಕ್ರಮ ತಗೋಬೇಕು. ತಗೋತಿಲ್ಲ ಅಂದಮೇಲೆ ಅವರೇ ಕಳ್ತನಕ್ಕೆ ಇವರು ದಾರಿ ಮಾಡಿಕೊಟ್ಟ ಹಾಗೇನೆ ಅಂತ ಅರ್ಥ. ಇವತ್ತು ನಾನು ಸಾವಿರಾರು ರೂಪಾಯಿಂದು ಕಳ್ತನ ಸುದ್ದಿ ಮಾಡಿದ್ದೀನಿ, ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಸುದ್ದಿ ಮಾಡಿದ್ದೀನಿ, ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಸುದ್ದಿನೂ ಕೂಡ ಮಾಡಿದ್ದೀನಿ, ಹಲವು ಕೋಟಿಗಳ ಭ್ರಷ್ಟಾಚಾರ ಸುದ್ದಿನೂ ಕೂಡ ಮಾಡಿದ್ದೀನಿ. ಇದೇ ಮೂಡ ಕಮಿಷನರ್ ಫಸ್ಟು ನಾನು ಕಳ್ಳ ಅಂತ ಹೇಳ್ದವು ನಾನು. ಸೊ ಇಷ್ಟೆಲ್ಲ ಆದರೂ ಕೂಡ ನನಗೆ ಒಳ್ಳೆಯವರೇ ನನಗೆ ಸಪೋರ್ಟ್ ಬರಲ್ಲ. ಒಂದಷ್ಟು ಕೇಸ್ಗಳು ಹಾಕ್ಸ್ಕೊಂಡಾಗ ಇನ್ನೊಂದು ಆಗುತ್ತೆ, ಅದೇನು ತೊಂದರೆ ಇಲ್ಲ. ಬಟ್ ಆದರೆ ಜುಡಿಷಿಯಲಿ ಇಂಥ ಒಂದು ಯಂಗ್ ಎನರ್ಜೆಟಿಕ್ ಲಾಯರ್ಗಳು ಇದ್ದಾಗ ಜುಡಿಷಿಯಲಿ ಎಂಡ್ ಮಾಡ್ತೀವಿ. ಇವತ್ತು ಯಾಕೆ ನಾನು ಕೆಲವೊಂದನ್ನ ಹೆಸರನ್ನ ಹೇಳ್ತಾ ಇಲ್ಲ ಅಂತಂದರೆ, ಅವಾಗಲೇ ನೀವು ಮಾತಾಡ್ತಾ ಹೇಳಿದ್ರಿ, ಹೇಳಿದ್ರೆ ಏನಾಗುತ್ತೆ ಅಂದರೆ ಮೇಲಧಿಕಾರಿಗಳು ಕರ್ಸ್ಕೊಂಡು ಕೂತ್ಕೋತಾರೆ.
ಅಷ್ಟೆ,
ಏ ನೋಡಪ್ಪ, ನಿಮ್ಮಲ್ಲಿ ಕಂಪ್ಲೇಂಟ್ ಬಂದಿದೆ, ರೈಟ್ ನ್ಯೂಸಲ್ಲಿ ಸುದ್ದಿ ಬಂದಿದೆ, ಅಥವಾ ಹೃತಿಕ್ ಗೌಡ ಅವರು ಸುದ್ದಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಏನು ಅಂತ ಕೇಳ್ತೀವಿ. ಅವ್ರು ಏನು ಮಾಡ್ತಾರೆ, ನನಗಿಷ್ಟು ಕೊಡು ಅಂತ ಕೂತ್ಕೋತಾರೆ.
ಸೆಟ್ಲ್ ಆಗ್ತಾರೆ,
ಒಬ್ರಿಗೊಬ್ರಿಗೆ ಇಷ್ಟಿಷ್ಟು ಡಿವೈಡ್ ಆಗುತ್ತೆ. ಇವ್ನು ಬಂದರೆ ಹಣ ಕಳ್ತನದ ಹಣದಲ್ಲಿ ನಾವೇ ಅವ್ರಿಗೆ ಹಣದ ದಾರಿ ತೋರಿಸ್ಕೊಟ್ಟಂಗೆ ಆಗುತ್ತೆ.
ತೋರಿಸ್ಕೊಟ್ಟಂಗೆ ಆಗತ್ತೆ.
ಅದಕ್ಕೆ ಈಗ ನಾವುಗಳು ಏನು ಮಾಡೋದು, ಜುಡಿಷಿಯಲಿ ನಾವು ಸೋಷಿಯಲ್ ಕಾಸ್ಗೆ ಬಂದಿರೋದು. ಇದುವರೆಗೂ ಕೂಡ ನಾನು ನಾನು ಬಡವರ ಹೆಚ್ಚು ಸುದ್ದಿ ಮಾಡಿರೋದು, ಬಡವರಿಗೋಸ್ಕರ ಸುದ್ದಿ ಮಾಡೋದು, ಕೇಸ್ ಹಾಕ್ಸ್ಕೊಂಡಿರೋದು ಕೂಡ ಇದೇ ಜನಗಳಿಗೆ, ಬಡ ಜನಗಳಿಗೋಸ್ಕರನೇ ಸುದ್ದಿ ಹಾಕ್ಸ್ ಮಾಡಿಸ್ಕೊಂಡಿರೋದು.
ಕರೆಕ್ಟ್. ಹೌದು ಹೌದು ಹೌದು
ಆದರೆ ಬಿಡಿ, ಯಾರೂ ಇದು ಮಾಡೋಕ್ಕಾಗಲಿಲ್ಲ ನನಗೆ.
ಹೌದು.
ಸೊ ಇದನ್ನು ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಕೂಡ ತಂದು ನಿಂತ್ಕೋಬೇಕಾಗುತ್ತೆ.
ಇಲ್ಲ ಇಲ್ಲ, ಇದನ್ನ ಸರ್, ಇದು ಕೊನೆಗೆ ಇದು ಫೈನಲ್ ಹಂತಕ್ಕೆ
ಹೆಂಗೆ ಪ್ಲ್ಯಾನ್ ಮಾಡ್ಕೋತೀರಿ? ಇದಾದಮೇಲೆ ಕೆಲವೊಂದು ದಾಖಲೆಗಳು ಬರುತ್ತೆ ನಿಮಗೆ. ಈಗ ನಿಮ್ಮ ಹತ್ರ ಆಲ್ರೆಡಿ ಎಷ್ಟೊಂದಿದೆ, ಆ್ಯಕ್ಚುಲಿ ಇಲ್ಲಿದೆ, ಅಲ್ಲಿದೆ, ಸೊ ಈ ಕಡೆ ಎಲ್ಲ ಇದೆ.
ಇಲ್ಲ ಸರ್, ಇನ್ನೂ ಒಳಗಡೆ ಇಟ್ಟಿದ್ದೀನಿ. ಅದೇನಾಗಿದೆ ಅಂತಂದ್ರೆ ಇದು ಎಂಡ್ ಬರೋದೆ ಹೆಂಗಾಗಿದೆ, ಆರ್ ಟಿ ಐ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಈ ಒಂದು ಆರ್ ಟಿ ಐ ತಗೊಂಡಿರೋ ಇನ್ಫಾರ್ಮೇಷನ್ನ I am barred from filing any suits before the jurisdictional courts ಅಂತ ಎಲ್ಲರಿಗೂ ಗೊತ್ತು.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ನೀವು ಅಡ್ವಾಂಟೇಜ್ ಆಗಿ ತಗೊಂಡ್ರೆ ನಿಮ್ಮಂಥ ದಡ್ರು ಇನ್ನೊಬ್ರಿಲ್ಲ.
ಎಸ್ ಹ್ಞೂ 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 ಹ್ಞೂ
ಇದನ್ನ ಕೇಸ್ ಫೈಲ್ ಮಾಡೋಕ್ಕಾಗಲ್ಲ ಅಂತ ಬಿಟ್ರೆ ಇದನ್ನ ಯಾವ ಹಂತಕ್ಕೆ ಬೇಕಾದ್ರೆ ತಗೊಂಡೋಗೋ ಕೌಶಲ್ಯತೆ ಇದ್ಮೇಲೆ ತಗೊಂಡು ಹೋಗೇ ಹೋಗ್ತೀವಿ.
ಹ್ಞೂ ಖಂಡಿತ ಭ್ರಷ್ಟಾಚಾರ ಭ್ರಷ್ಟಾಚಾರನೇ.
ಮತ್ತೆ ಹಾಂ,
ಆ ನೀನೇನು ಮಾಡೋಕ್ಕಾಗತ್ತೆ, ಆಫ್ಟರ್ ಆಲ್ ಒಬ್ಬ ಲಾಯರು, ಆಫ್ಟರ್ ಆಲ್ ಒಬ್ಬ ಮೀಡಿಯಾದವ್ರು ನೀನೇನು ಮಾಡೋಕ್ಕಾಗತ್ತೆ ಅನ್ನೋದಲ್ಲ. ಏನು ಬೇಕು ಅದು ಆಗಿದೆ.
ಕರೆಕ್ಟಾಗಿ ಪ್ರಾಪರ್ ಫಾರಮಲ್ಲಿ ಹೊಡೆದ್ರೆ ಅದು ಬರಲೇಬೇಕದು ರಿಸಲ್ಟು
ಕರೆಕ್ಟ್ ಕರೆಕ್ಟ್. ಅಲ್ಲ, ಇಲ್ಲಿ ನಕಲಿ ಬಿಲ್ ಜಿ ಎಸ್ ಟಿನೇ ಕಟ್ಟಿಲ್ವಲ್ಲ, ಇದಕ್ಕೆ ನಾವು ಲೆಕ್ಕ ಕೊಡಲೇಬೇಕು ತಾನೆ. ಆಡಿಟರ್ ಹೆಂಗೆ ಆಡಿಟಿಂಗ್ ಮಾಡಿಬಿಟ್ರು ಇದಕ್ಕೆ?
ಕೊಡ್ಲೇಬೇಕು ಸರ್. ಸರ್ ಅದು ಎಂಥ ಅಫೆನ್ಸ್ ಅಂತಂದರೆ ಅದೀಗ ಅದು ಎಕ್ಸ್ ಎಲ್ಲ ಒಂದೇ ಇದರಲ್ಲಿ ಹೇಳಿದ್ರೆ ಡೈಜೆಸ್ಟ್ ಆಗಲ್ಲ, ಒಂದು ಎಕ್ಸ್ಕ್ಲೂಸಿವ್ ಆಗೇ ಇಡೋಣ.
ಹ್ಞೂ ಎಸ್, ಖಂಡಿತ, ಎಕ್ಸಾಕ್ಟ್ಲಿ. ನಾವಾಗ ನಾವು ಫಾಲೋಅಪ್ ಮಾಡ್ತಾ ಇರ್ತೀನಿ ನಾನು ಕೂಡ, ನೀವು ಮಾತನಾಡ್ತಾನೆ ಇರಿ.
ಕರೆಕ್ಟ್. ಎಸ್ ಎಸ್
ಸೊ ಹಾಗೆ ಸಿದ್ಧಾರ್ಥ ಲೇಔಟ್ದು, ಮಹಾರಾಣಿ ಕಾಲೇಜಸ್ದು, ಮತ್ತು ಇದ್ಯಾವುದು ಇನ್ನೊಂದು ಕಾಲೇಜಸ್ಸು ಇದು ಮುಂದೆ ಇದೆ. ಫೈನ್ ಫೈನ್, ಇಷ್ಟೊಂದು ಡಾಕ್ಯುಮೆಂಟು ಹಿಂಗೆ ಎಷ್ಟು ದಿನಗಳಿಂದ ಇದನ್ನು ತೆಗಿತಾ ಇದ್ದೀರಾ ನೀವು ಅಂತ ಕೊಡ್ತಾರಾ ಈ ಕಳ್ಳಾಧಿಕಾರಿಗಳು?
ಸರಿ. ಏನು ಮಾಡ್ಬಿಡ್ತಾರೆ ಅಂದರೆ ಸರಿ, ನಾನು ಹಾಕಿರೋದವೆಲ್ಲ ಈಗೆಲ್ಲ ಇಷ್ಟಿಷ್ಟು ಬಂಡ್ಲು ಯಾವ್ದು ತೊಗೊಂಡಿದ್ದೀನಿ ಒಂದು ಮೂರು ನಾಲ್ಕು ಕಾಲೇಜ್ಗಳದ್ದು, ಅದೆಲ್ಲ ನನಗೆ ಆರ್ ಟಿ ಐಲಿ ಕೊಟ್ಟಿಲ್ಲ.
ಹ್ಞೂ ಅವ್ರು ಕದ್ದಿರೋ ಸರ್ಟಿಫಿಕೇಟ್ ಕೊಟ್ಟಂಗೆ ಅದೆಲ್ಲ. ಹಾಂ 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 ಓಕೆ.
ಅಪೀಲ್ ಹೋಗಿದ್ದೀನಿ, ಅವರೇನು ಮೂವತ್ತು ದಿವಸ ಇನ್ನು ಎರಡು ದಿವಸ ಎಂಡ್ ಆಗ್ತಿದ್ದಂಗೆ ನನಗೆ ಒಂದು ಪೋಸ್ಟ್ ಬಂದ್ಬಿಡೋದು, ನೀವು ಕೇಳಿರುವ ಮಾಹಿತಿ ಅಗಾಧವಾಗಿದೆ, ಎರಡು ಸಾವಿರ ರೂಪಾಯಿಯನ್ನು ಪೋಸ್ಟಲ್ ಆರ್ಡರನ್ನು ಭರಿಸಬೇಕಾಗಿದೆ ಅಂತ ಕಳಿಸ್ತಾರೆ.
ಹ್ಞೂ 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 ಓಕೆ ಓಕೆ. ಹ್ಞೂ
ನೋಡಿದ್ರೆ ಅಪೀಲ್ ಪೀರಿಯಡ್ ಮುರಿದು ಮುಗಿದೋಗಿರುತ್ತೆ, ಅಂದರೆ Information period.
ಹಾಂ ಹಾಂ Okay okay, ಪರವಾಗಿಲ್ಲ.
Appeal ಹೋಗ್ತೀನಿ, ಫ್ರೀ ತಗೊಂಬಂದು ಹೋಗ್ಬಿಡ್ತಾ ಹೋಗ್ತಾರೆ.
ಈಗ ಎಲ್ಲರಿಗೂ ಶಿಕ್ಷೆ ಕೊಡ್ಸೋಕ್ಕಲ್ಲ, ಬಟ್ ಒಬ್ಬಂಗೆ ಶಿಕ್ಷೆ ಆದಾಗ ಹತ್ತು ಜನ ಎಚ್ಚೆತ್ಕೋತಾರಲ್ಲ, ಅದು ನಮ್ಮ ಸಕ್ಸಸ್ಸೇ.
ಕರೆಕ್ಟ್
ಹತ್ತು ಜನಕ್ಕೆ ಶಿಕ್ಷೆ ಕೊಡ್ಸೋಕ್ಕಾಗಲ್ಲ, ಬಟ್ ಒಬ್ಬನ ಕೊಟ್ಟಾಗ ಇನ್ನೊಬ್ಬ ಹತ್ತು ರೂಪಾಯಿ ತಿನ್ನೋನು ಎರಡು ರೂಪಾಯಿ ತಿನ್ನೋಕೆ ಬರ್ತಾನೆ. ನಮ್ಮ ಬದಲಾವಣೆ ಅಲ್ಲಿ ಶುರು ಆಗುತ್ತೆ ಅಲ್ಲ.
ಕರೆಕ್ಟ್ ಎಸ್,
ಎಸ್, ನೀವು ಹೋರಾಟ ಮಾಡಿ. ಸೊ ನಾವು ಕೂಡ ಒಂದಷ್ಟು ಪಬ್ಲಿಕ್ ಮಾಡಿ ಮಾನವ ಮರ್ಯಾದೆ ತೆಗೆಯುವಂಥ ಕೆಲಸನೂ ಕೂಡ ಮಾಡ್ತೇವೆ. ಬಟ್ ಒಂದು ನೋವಿನ ವಿಷಯ ಅಂದರೆ ಲೆಕ್ಚರ್ಗಳ ಮೇಲೆ ನಾವು ಸುದ್ದಿ ಮಾಡಬೇಕಲ್ಲ ಅಂತ, ಬಟ್ ಕಳ್ಳರು ಕಳ್ಳರನ್ನೇ ಯಾವಾಗಲೂ ಅಲ್ವಾ. ಎನಿವೇಸ್, ಆ ಪ್ರಾಂಶುಪಾಲರು ಏನೈತಂದರೆ, ಸೊ ಅವರು ಕೂಡ ಕೋರ್ಟಿಗೆ ಬಂದು ನಿಂತ್ಕೋಬೇಕು, ರಿಟೈರ್ಡ್ ಆದರೂ ಕೂಡ ಕೋರ್ಟಿಗೆ ಬಂದು ನಿಂತ್ಕೋಬೇಕು.
ಬಂದು ನಿಂತ್ಕೊಬೇಕು. ಅದೇನಾಗ ಓ ಎಲ್ಲ ಪೆನ್ಷನ್ ಅಂತೂ ಹೋಲ್ಡ್ ಆಗಿಬಿಡುತ್ತೆ.
ಅವ್ರ ಪೆನ್ಷನ್ ಎಲ್ಲ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಹ್ಞೂ ಇಷ್ಟು ದಿನ ಅವ್ರ ಮಾನ ಮರ್ಯಾದೆ, ಹೆಂಡತಿ ಮಕ್ಕಳು ಇದೆಲ್ಲ ಸಂಸಾರ ಇದೆಲ್ಲ ಈ ಗೌರವ ಎಲ್ಲ ಕಟ್ಟು ಕಟ್ಕೊಂಡು ಬಂದಿರ್ತಾರಲ್ಲ ಅಲ್ಲ, ಅದಕ್ಕೆ ಬೇಡ ಅಂತ ಹೇಳೋದು.
ಇನ್ ಕೇಸ್ ಏನಾದ್ರು ಅವ್ರ ಪೆನ್ ಎಲ್ಲ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ. ಅದು ಹಂಗೆ ಅಲ್ಲ ಸರ್, ಈಗ ಅದು ಆನೆ ಅದೇ ಅಡಿಕೆ ಹೋಗೋದು ಮಾನ ಕರೆಕ್ಟ್ ಹೋಗ್ಬಿಡುತ್ತೆ ಅದು, ಅದೆಲ್ಲ ಇದು ಹೋಗ್ಬಿಡುತ್ತೆ.
ಎಷ್ಟಿದೆ ಅಷ್ಟಲ್ಲಿ ಬದುಕಿ ಅಂತ. ಹ್ಞೂ ಹ್ಞೂ ಎಸ್. ಈಗ ಕಾರ್ಪೊರೇಷನ್ ಒಬ್ಬ ಕಳ್ಳ ಅಧಿಕಾರಿ ಮೃತ್ಯುಂಜಯ ನನ್ನ ಬಗ್ಗೆ ಸುದ್ದಿ ಮಾಡಿದೆ. ಅವ್ನಿಗೆ ಇದೇ ಸರ್ಕಾರ ಕರ್ಕೊಂಬಂದು ಮತ್ತೆ ಅವ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲೇ ಕೂರಿಸು, ಅವ್ನು ಇನ್ನೂ ಕೂಡ ಲೂಟಿ ಮಾಡ್ತಾನೆ ಇದ್ದಾನೆ. ಅದೇ ಸರ್ಕಾರಕ್ಕೂ ತಾಕತ್ತಿಲ್ಲ, ಇಡೀ ಸರ್ಕಾರಕ್ಕೆ ಒಬ್ಬನ್ನ ಟ್ರಾನ್ಸ್ಫರ್ ಮಾಡೋಷ್ಟು ತಾಕತ್ತೇ ಇಲ್ವಾ ಅಂತ ನಾನು ನಾನು ಪ್ರಶ್ನೆ ಮಾಡ್ತೀನಿ. ಏನು ಈ ಮೃತ್ಯುಂಜಯ ಇದನ್ನಲ್ಲ, ಇವ್ನು ಕಮಿಷನ್ ಕಳ್ಳ, ಇವನ್ ಮೇಲೆ ಒಂದು ವರ್ಷ ಒಂದೂವರೆ ವರ್ಷ ಆದರೂ ಕೂಡ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಆಗಲ್ಲ, ಯಾವ ಅಧಿಕಾರಿನೂ ಕೂಡ ಎಂಕ್ವೈರಿ ಮಾಡಲ್ಲ. ಅಂದರೆ ನಾವು ಸುದ್ದಿ ಮಾಡಿ ಕೆಲವರು ಪ್ರಾಫಿಟ್ ಆಗೋಯ್ತು, ಏ ಅವ್ನು ಕಳ್ಳನ ಕರ್ಸು, ಅವನ ಹತ್ರ ಒಂದು ಏನು ಏನು ಲೂಟಿ ಮಾಡಿದ್ರೆ ನೋಡು, ನಮ್ಗೆ ಈಸ್ಕೊಡು, ನಿಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀನಿ, ನೀನು ಒಂದಷ್ಟು ರೆಗ್ಯುಲರ್ ನಂಗೆ ದುಡ್ಡು ಕೊಡು. ಸೊ ಈ ಥರ ಆಗ್ಬಿಟ್ಟಿದೆ. ಈ ಥರ ಆದಾಗ ನಾವು ಎಷ್ಟು ಅಂತ ಸುದ್ದಿ ಮಾಡೋದು ಹೇಳಿ, ಇನ್ವೆಸ್ಟಿಗೇಟ್ ಮಾಡಿ ಹಣ ಖರ್ಚು ಮಾಡಿ ಎಷ್ಟು ಅಂತ ನಾವು ಸುದ್ದಿಗಳು ಮಾಡೋದು. ಅದಕ್ಕೋಸ್ಕರ ಇನ್ನು ಮೇಲೆ ಏನಿದೆ ಜುಡಿಷಿಯಲ್ಲೇ ಸುದ್ದಿ ಮಾಡ್ತೀವಿ, ಯಾರು ಯಾವ ವಿಷಯ ಏನು ಏನು ಹೆಸರು ಅಂತ ಹೇಳಲ್ಲ. ನೆಕ್ಸ್ಟ್ ಏನಿದ್ರು ನ್ಯಾಯ ವ್ಯವಸ್ಥೆ ನಿಂತ್ಕೊಳ್ತೀವಿ. ಇವತ್ತು ನಡೀತಾ ಇದೆಯಲ್ಲ ಮೋಡ ಕೇಸು, ಮುಖ್ಯಮಂತ್ರಿಗಳ ಕೋರ್ಟ್ ಕಟ್ಟೆ ಕಟ್ಟೆ ನಿಂತ್ಕೊಂಡಾಗ ಎಲ್ರಿಗೂ ಪರ ದಡ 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 ಅಂತ ನಡಕ ಶುರು ಆಯ್ತಲ್ಲ.
ಅಟ್ಲೀಸ್ಟ್ ಅವಾಗ್ಲಾದ್ರು ಗೊತ್ತಾಗ್ಲಿ ಕಾನೂನಿನ ಪ್ರಭಾವ ಇನ್ನೂ ಬದುಕಿದೆ ಅಂತ.
ಸೊ ಅವಾಗಲಾರು ಗೊತ್ತಾಗಲಿ ನ್ಯಾಯಾಂಗ ಇನ್ನೂ ಬದುಕಿದೆ ಅಂತ ಕೆಲವರು ಹೇಳ್ತಾ ಇದ್ರು, ಶ್ರೀಮಂತರಿಗೆ ಇದು ಅಂತ, ಬಡವರಿಗೂ ಕೂಡ ನ್ಯಾಯ ಇದೆ.
ಕರೆಕ್ಟ್.
ಕೆಲವೊಂದು ಜಡ್ಜ್ಗಳು ಕೂಡ ಜಡ್ಜ್ಮೆಂಟ್ ಎಲ್ಲ ನಾನು ಕೂಡ ನೋಡ್ತಾ ಇರ್ತೀನಿ ಇದೆ. ಸೊ ನಿಮ್ಮಂಥ ಲಾಯರ್ಗಳು ಸರಿಯಾಗಿ ವಾದ ಮಾಡ್ತು ಅಂದರೆ ಅವರು ಸರಿಯಾಗಿ ಏಟ್ ಬೀಳುತ್ತೆ.
ಇದು wrightnews.